ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಶಂಕರ ಸಾರಡ್ಕ ಅವರು. ಇತ್ತೀಚೆಗೆ ತಾನೇ ಸಾರಡ್ಕದಂತಹ ಒಂದು ಹಳ್ಳಿಯಲ್ಲಿ ಒಂದು ಕೃಷಿ ಮೇಳವನ್ನು ಮಾಡಿದ್ದಾರೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕೃಷಿ ಮೇಳಗಳು, ಕೃಷಿ ಹಬ್ಬಗಳೆಲ್ಲ ಬಹಳ ಜನಪ್ರಿಯ ಆಗ್ತಾ ಇದ್ದಾವೆ. ಬೇರೆ ಬೇರೆ ಕಡೆಗಳಲ್ಲಿ ಇವುಗಳನ್ನು ಮಾಡ್ತಾ ಇರುವುದನ್ನು ನಾವು ಕಾಣ್ತೇವೆ. ಇವುಗಳಿಂದ ಏನು ಪ್ರಯೋಜನಗಳು ಆಗ್ತವೆ ಅಂತ ಹೇಳಿ ಆ ಕೃಷಿ ಮೇಳವನ್ನು ಮಾಡಿ ತಮಗೆ ಅನುಭವವನ್ನು ಪಡೆದಂಥ ಅವರನ್ನೇ ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ತೆ
ಸರ್, ಈಗ ಈ ಕೃಷಿ ಮೇಳ ಅಥವಾ ಕೃಷಿ ಹಬ್ಬ ಏನು ಹೆಸರಿದ್ರು ಕೂಡ ಅದು ಆಗುವಂಥದ್ದು ಬೇರೆ ಬೇರೆ ಒಂದು ಮುಖ್ಯವಾದಂಥ ಪಟ್ಟಣಗಳಲ್ಲಿ ಅಂತ ಹೇಳಿ.
ಹ್ಞೂ ಹೌದು.
ನಮ್ಮಲ್ಲಿ ಬೇಕಾದಷ್ಟು ಪಟ್ಟಣಗಳಲ್ಲಿ ಮೂಡುಬಿದಿರೆ ಇರ್ಬೋದು, ಪುತ್ತೂರು ಇರ್ಬೋದು, ಕುಂದಾಪುರ ಇರ್ಬೋದು, ಮಂಗಳೂರೇ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಕೃಷಿ ಮೇಳಗಳಾಗ್ತವೆ.
ಹ್ಞೂ ಹ್ಞೂ
ನೀವು ಒಂದು ಸಾರಡ್ಕದಂತಹ ಒಂದು ಕಡೆಯಲ್ಲಿ ಈ ಕೃಷಿ ಮೇಳ ಮಾಡಲಿಕ್ಕೆ ಏನು ಕಾರಣ ಸರ್?
ಅಂದರೆ ಕೃಷಿ ಎನ್ನುವಂಥದ್ದು ಹಳ್ಳಿಗೆ ಸಂಬಂಧಪಟ್ಟದ್ದು, ಅದನ್ನು ಪೇಟೆಗೆ ಹೋಗಿ ಮಾಡುವಂಥದ್ದು ಅಂತೇಳಿದ್ರೆ ಅಲ್ಲಿ ಅದೊಂದು ಕಾಂಟ್ರವರ್ಸಿ ಆಯಿತು. ಯಾಕೆ ಹಳ್ಳಿಯಲ್ಲೇ ಮಾಡಬಾರ್ದು ಎನ್ನುವಂಥದ್ದೊಂದು ಪ್ರಶ್ನೆ ಕೂಡ ಬಂತು ನಮಗೆ. ಬೇರೆ ಬೇರೆ ದಿಕ್ಕಿಗೆ ಹೋಗಿ ಕೃಷಿ ಮೇಳವನ್ನು ನೋಡಿದ್ದೇವೆ. ನಮ್ಮದು ಕೃಷಿ ಮೇಳ ಅಲ್ಲ, ಅದೊಂದು ಹಬ್ಬವನ್ನಾಗಿ ಆಚರಿಸಬೇಕು, ಬಂದವರಿಗೊಂದು ಸಂತಸ ನೀಡಬೇಕು, ಹೋಗುವಾಗ ಏನಾದರೂ ಮನಸ್ಸಿನ ಒಂದು ವಿಷಯವನ್ನು ಕೊಂಡು ಹೋಗಬೇಕೆನ್ನುವಂಥ ದೃಷ್ಟಿಯಿಂದ ನಾವು ಅದಕ್ಕೆ ಕೃಷಿ ಹಬ್ಬ ಅಂತಲೇ ಹೆಸರಿಸಿದೆವು. ಮತ್ತು ನಮ್ಮಲ್ಲೇ ಮಾಡಲಿಕ್ಕೆ ಉದ್ದೇಶ ಏನು ಅಂತ ಹೇಳಿದರೆ, ಆರಾಧನಾ ಕಲಾಭವನ ಇದೀಗ ನಾಲ್ಕನೇ ವರ್ಷ ಅದರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೆವು. ಕಳೆದ ಮೂರು ವರ್ಷಗಳಲ್ಲಿ ನಾವು ಒಂದು ವರ್ಷ ಸಂಗೀತವನ್ನು ಮಾಡಿದೆವು, ಮತ್ತೆ ಎರಡು ವರ್ಷ ಯಕ್ಷಗಾನ, ಒಂದು ವರ್ಷ ತಾಳಮದ್ದಳೆ ಮಾಡಿದೆವು. ಅಂದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಜನ ಬರಲಿಲ್ಲ. ನಮಗೆ ಜನವೂ ಬರಬೇಕು ಅಂತೇಳಿ ಆಯಿತು. ಆರಾಧನಾ ಕಲಾಭವನವನ್ನು ಜನ ನೋಡಬೇಕು ಅಂದರೆ ವಿಶಿಷ್ಟ ವಿನ್ಯಾಸದಿಂದ ನಾನು ಅದನ್ನು ಮಾಡಿದ್ದೇನೆ. ಸ್ವಲ್ಪ ಮಟ್ಟಿಗೆ ದೊಡ್ಡದಿದೆ, ಒಂದು ಒಂದೂವರೆ ಸಾವಿರ ಜನಕ್ಕೆ ಕೂಡ ಏನು ತೊಂದರೆ ಆಗಬಾರದ ರೀತಿಯಲ್ಲಿ ಆ ಆರಾಧನಾ ಕಲಾಭವನ ನಾಲ್ಕನೇ ವರ್ಷವನ್ನು ಕೃಷಿ ಹಬ್ಬವನ್ನಾಗಿ ಮಾಡುವ ಅಂತೇಳಿ ನಾನು ಮತ್ತು ನನ್ನ ಶ್ರೀಮತಿ ಗೀತಾ ಸಾರಡ್ಕ ನಾವು ಚರ್ಚಿಸಿದೆವು. ಇದನ್ನೇ ಮಾಡೋಣ ಅಂತೇಳಿ ನಿರ್ಧಾರಕ್ಕೆ ಬಂದೆವು. ಹಳ್ಳಿಯಲ್ಲಿ ಆಗುವುದಿಲ್ಲ, ನೋಡಬೇಕು ಯಾಕೆ ಆಗುವುದಿಲ್ಲ, ಪೇಟೆಗೆ ಜನ ಬರ್ತಾರೆ ಅಂತ. ನಮ್ಮದು ಕೂಡ ತುಂಬ ದೂರ ಏನಲ್ಲ, ಬಸ್ ಇಳಿದು ಕೇವಲ ಒಂದು ಐವತ್ತು ಮೀಟರ್ಗಳಷ್ಟೇ ದೂರ ಇರುವಂಥದ್ದು. ಯಾಕೆಂದರೆ ಕಾರ್ನಲ್ಲಿ ಬರೋರು ಹೇಗೂ ಬರ್ತಾರೆ, ಪೇಟೆ ಆಗಲಿ ಹಳ್ಳಿ ಆಗಲಿ. ಇದರಲ್ಲಿ ಬಸ್ಸು ಇಳಿದು ಬರುವಂಥ ಸೌಕರ್ಯ ಉಂಟು, ಆದ ಕಾರಣ ಇಲ್ಲೇ ಮಾಡೋಣ, ಖಂಡಿತ ಕೂಡ ಸಕ್ಸಸ್ ಆಗಬಹುದು ಎನ್ನುವಂಥ ದೃಷ್ಟಿಯಿಂದ ನಾವು ಹೊರಟೆವು. ಆರಂಭದಲ್ಲಿ ಒಂದು ಮುನ್ನೂರ ನಾನ್ನೂರ ಜನ ಇಟ್ಟುಕೊಂಡು ಒಂದು ಸಣ್ಣ ಕೃಷಿ ಸೆಮಿನಾರ್ ಮಾಡೋಣ ಅಂತ ಹೊರಟದ್ದು ನಾನು. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಒಂದೊಂದೇ ವಿಷಯಗಳನ್ನು ಬಿಟ್ಟಾಗ ಜನಗಳು ಬರ್ತೇವೆ ಬರ್ತೇವೆ ಎಂಬುದಾಗಿ ಹೇಳಿ ಸ್ವಲ್ಪ ನನಗೆ ಭಯ ಆಯಿತು, ಜನ ನಮ್ಮ ನಿರೀಕ್ಷೆಗಿಂತ ಜಾಸ್ತಿ ಬಂದರೆ ಏನು ಮಾಡೋಣ ಎನ್ನುವಂಥದ್ದು. ಬರಲಿ, ತೊಂದರೆ ಇಲ್ಲ, ಅಷ್ಟು ನಮ್ಮ ಕೆಪಾಸಿಟಿ ಉಂಟು ಎನ್ನುವಂಥ ಯೋಚಿಸಿ ಮತ್ತು ವ್ಯಾಪಕ ಪ್ರಚಾರ ನೀಡಿದೆವು ನಾವು ಅದಕ್ಕೆ.
ಹ್ಮ್ ಹಾಗಾಗಿ ಒಂದು ಕೃಷಿ ಹಬ್ಬ ಆಯಿತು.
ಹೌದು.
ಈಗ ಈ ಕೃಷಿ ಹಬ್ಬದ ಒಂದು ಪರಿಕಲ್ಪನೆ ಹೇಗೆ ನಿಮ್ಮದು ಬೇರೆ ಇದಕ್ಕಿಂತ ಭಿನ್ನ ಅಂತ ಅನ್ನುವಂಥದ್ದು?
ಅಂದರೆ ನಾನು ಮತ್ತು ನನ್ನ ಪತ್ನಿ ನಮಗೊಂದು ಹವ್ಯಾಸ, ಎಲ್ಲಿ ಕೃಷಿ ಮೇಳ ಅಂದರೆ ತುಂಬ ದೂರ ಹೋಗಲಿಕ್ಕೆ ನಮಗೆ ನಮ್ಮದಾದಂಥ ಕಮಿಟ್ಮೆಂಟ್ ಉಂಟು, ಕೃಷಿ ತೋಟ ಉಂಟು, ಬಾಕಿ ಅವಳಿಗೆ ಸಂಗೀತ ಅಂದರೆ ಕ್ಲಾಸಿಕಲ್ ಸಂಗೀತ ಹೇಳಿಕೊಡ್ತಾ ಇದ್ದಾಳೆ. ನಾನೀಗ ರಿಟೈರ್ಡು, ಆದ ಕಾರಣ ರಾತ್ರಿ ಹೊತ್ತಿನಲ್ಲಿ ಕೂಡ ಹೋಗ್ತಿದ್ದೆ. ಮೊನ್ನೆ ಒಂದು ಕೈರಂಗಳದಲ್ಲಿ ಆಯಿತು, ಅಲ್ಲಿಗೆ ನಮಗೆ ಹಗಲು ಹೊತ್ತಿನಲ್ಲಿ ಹೋಗಲಿಕ್ಕೆ ಆಗದಿದೆ, ಸಂಜೆ ಹೊತ್ತಿನಲ್ಲಿ ಆರು ಗಂಟೆಯಿಂದ ನಂತರ ಹೋಗೋದು. ಅಲ್ಲಿಯ ಲ್ಯಾಕಿನ ಅಂದರೆ ಕೊರತೆಯನ್ನು ನಾನು ನೋಡಿದೆ. ಅಲ್ಲಿ ಅಂದರೆ ಕೈರಂಗಳದ್ದು ಮಾತ್ರ ಅಲ್ಲ, ಬೇರೆ ಎಲ್ಲ ದಿಕ್ಕಿನಲ್ಲಿ ಒಂದು ಏಳೆಂಟು ದಿಕ್ಕಿನಲ್ಲಿ ಅದು ಪುತ್ತೂರಿನಲ್ಲಿ ಆಗ್ತಾ ಉಂಟು, ಬೇರೆ ದಿಕ್ಕಿನಲ್ಲಿ ಆಗ್ತಾ ಉಂಟು. ಕೇವಲ ಒಂದು ಕಮರ್ಷಿಯಲ್ ಪರ್ಪಸ್ಸಿಗೆ ಮಾಡಿದಾಗ ಕೆಲವು ನನಗೆ ಕಂಡಿತು. ಅದಲ್ಲ, ಕಮರ್ಷಿಯಲ್ ಆಗಬಾರ್ದು, ಅದು ಕೃಷಿಕರಿಗೆ ಬಂದವರಿಗೆ ಒಂದು ಉಪಕಾರ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಯೋಜನೆ ಮಾಡಿದೆವು. ಏನೆಲ್ಲ ಬೇಕು ಏನೆಲ್ಲ ಬೇಡ ಅನ್ನುವಂಥದ್ದು ಕೂಡ ನಮ್ಮಲ್ಲೇ ನಾವು ಚರ್ಚಿಸಿದೆವು. ಜೊತೆಗೆ ನನ್ನ ಸ್ನೇಹಿತರು ಅಂದರೆ ಕೃಷಿ ಹಬ್ಬ ಸಮಿತಿ ಅಂತೇಳಿ ಒಂದು ಮಾಡಿದೆ, ಸ್ನೇಹಿತರ ಜೊತೆ ಕೂಡ ಹೇಗೆ ಏನು ಅನ್ನುವಂಥದ್ದನ್ನು ಚರ್ಚಿಸಿದರು. ಅವರೆಲ್ಲ ಒಂದೊಂದು ಐಡಿಯಾಗಳನ್ನು ಕೊಟ್ಟೆವು. ಕೃಷಿ ಹಬ್ಬ ಅಂತಲೇ ಹೆಸರಿಸಿದೆವು. ಬಂದಂತಹ ಕೃಷಿಕನಿಗೆ ಅಥವಾ ಬೇರೆ ಸಾಮಾನ್ಯ ಅಂದರೆ ಪೇಟೆ ಜನ ಕೃಷಿಕರಲ್ಲದವರಿಗೆ ಕೂಡ ಇಲ್ಲಿಗೆ ಬಂದು ತನು ಮನ ಧನ, ನಿಮಗೆ ವಿಚಿತ್ರ ಕಾಣ್ಬೋದು ಎಂಥದ್ದು ಇದು ತನು ಮನ ಧನ ಸಹಾಯ ಮಾಡಿ ಅಂತೇಳಿ ಹೇಳುವರಿದ್ದಾರೆ.
ಹೌದು.
ತಾನು ಅಂತೇಳಿದ್ರೆ ಶರೀರಕ್ಕೆ, ಬಂದವನಿಗೆ ಏನು ಜಿಹ್ವಾ ಚಾಪಲ್ಯ ಅಥವಾ ಅವನಿಗೆ ಏನು ತಿನ್ನಬೇಕು ಅಂತೇಳಿ ಕಾಣ್ತದೆ ಇಷ್ಟವಾದ್ದು ಸಿಗಬೇಕು. ಮನ ಅಂತೇಳಿದ್ರೆ ಮನಸ್ಸಿಗೆ, ಅಂದರೆ ಹೋಗುವಾಗ ಅವನಿಗೆ ಕೃಷಿಕನಿಗೆ ಆಗಲಿ ಇನ್ನೊಬ್ಬನಿಗೆ ಏನೋ ಒಂದು ಹೊಸ ವಿಷಯ ನಮಗೆ ಸಿಕ್ಕಿದೆ, ಹೊಸ ವಿಚಾರಗಳು ಸಿಕ್ಕಿದೆ, ಅದಾಗಬೇಕು. ಹಾಗೆ ಅದು ಧನ ತಂತಾನೆ ಟಿಪ್ಸ್ ಕೂಡ ನೀಡಬೇಕು.
ಹ್ಮ್
ಅಂದರೆ ಬಂದವ ಇದ್ದ ಹೋದ ಅಂತೇಳಿ ಆಗಬಾರ್ದು. ಓ, ಇವತ್ತು ಅಲ್ಲಿ ಆ ಸೆಮಿನಾರ್ ಇಂಥ ವಿಷಯ ಹೇಳಿದ್ದಾರೆ, ನನ್ನ ಕೃಷಿ ತೋಟದಲ್ಲಿ ನಾನು ಹೀಗೆ ಒಂದು ಪ್ರಯೋಗ ಮಾಡಿದರೆ ನನಗೆ ಲಾಭ ಉಂಟು, ಅದರಲ್ಲಿ ಮಾಡಿ ತೋರಿಸಿದವರಿದ್ದಾರೆ. ಪ್ರಾಕ್ಟಿಕಲ್ ಥಿಂಕಿಂಗ್ ಅದನ್ನು ನಾವು ಯೋಚನೆ ಮಾಡಿದೆವು. ಹಾಗೆಯೇ ಕೃಷಿ ಹಬ್ಬ ಅಂತೇಳಿ ಮಾಡಿ ಅದರಲ್ಲಿ ಇಂಥ ಇಂಥದ್ದು ಬೇಕು, ಇಂಥ ಇಂಥದ್ದು ಸ್ಟಾಲ್ಗಳು ಬೇಕು ಎನ್ನುವಂಥ ನಮ್ಮ ಒಂದು ಪರಿಕಲ್ಪನೆ ಸಜೆಷನ್ಗೆ ಹಾಗೆ ಕಾರ್ಯಕ್ರಮ ಕೈಗೊಂಡೆವು. ಮತ್ತೆ
ಇಂಥ ಇಂಥದ್ದು ಬೇಕು ಅಂತ ಹೇಳಿದ್ರೆ ಎಂಥದ್ದು ಬೇಕು ಅಂತ ಯೋಚನೆ ಮಾಡಿ.
ಅಂದರೆ ನೋಡಿ, ಈಗ ಈಗ ಬರ್ನಿಂಗ್ ಇಶ್ಯೂ, ಕೃಷಿಕರ ಬರ್ನಿಂಗ್, ಈಗ ಅಡಿಕೆ ಕೃಷಿಕರನ್ನೇ ತಗೊಳ್ಳೋ ಬರ್ನಿಂಗ್ ಇಶ್ಯೂ ಏನು? ಒಂದನೇದಾಗಿ ಕಾಸರಗೋಡು, ಪುತ್ತೂರು, ಸಾಧಾರಣ ಈ ಏರಿಯಾ, ದಕ್ಷಿಣ ಕನ್ನಡ ಎಲ್ಲ ಕೃಷಿಕರ ಮನೆ ವೃದ್ಧಾಶ್ರಮಗಳಾಗುತ್ತಿವೆ.
ಹೌದು.
ಅಂದರೆ ಅಪ್ಪ ಅಮ್ಮ ಮಾತ್ರ ಮನೆಯಲ್ಲಿರ್ತಾರೆ, ಮಕ್ಕಳೆಲ್ಲ ಕೂಡ ಬೆಂಗಳೂರ ಇನ್ನೆಲ್ಲಿಯೋ ಪೇಟೆ ಪಟ್ಟಣದಲ್ಲಿರ್ತಾರೆ. ಅದನ್ನು ತಡೆಯುವುದು ಅಂತ ನಾವು ಇನ್ವಿಟೇಷನಲ್ಲಿ ಅದನ್ನು ಹಾಕಿದ್ದೆ, ಫಸ್ಟ್ ಲೈನೇ ಹಾಗೆ, ಯಾವುದು ಕೃಷಿಕ ಮನೆಗಳು ವೃದ್ಧಾಶ್ರಮಗಳಾಗುತ್ತಿವೆ ತಡೆಯುವುದೆಂತು.
ಹ್ಮ್
ಇನ್ನೊಂದು ಇಶ್ಯೂ ಏನು ಅಂತ ಹೇಳಿದ್ರೆ, ಅಡಿಕೆಯ ರೇಟ್ ಒಮ್ಮೆ ಐನೂರು ಐನೂರೈವತ್ತಕ್ಕೆರೆಗೋಯ್ತು, ಈಗ ಕೆಳಗೆ ಬರ್ತಾ ಉಂಟು, ಎಲ್ಲರ ಕಳವಳಗೊಳ್ತಾ ಇದ್ದಾರೆ. ಅಡಿಕೆಗೆ ಪರ್ಯಾಯ ವ್ಯವಸ್ಥೆ ಏನು, ಅಡಿಕೆ ಬೆಲೆ ಬಿದ್ದರೆ ಪರ್ಯಾಯ ಕೃಷಿ ಏನು? ನೋಡಿ, ಅದು ಬಹಳ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆಯಿತು ಜನಗಳಿಗೆ. ಹಾಗಾದರೆ ಅದರ ಜೊತೆಗೆ ಯುವಾಕರ್ಷಣೆ ಹೇಗೆ, ಇದು ನಮ್ಮ ಆಮಂತ್ರಣ ಪತ್ರಿಕೆ ಪ್ರಥಮ ಮೂರು ಲೈನ್ಗಳಾಗಿತ್ತು. ಇದು ಬಹಳಷ್ಟು ಜನರಿಗೆ ಒಂದು ನಾವೇನು ಹೇಳ್ತೇವೆ ಕ್ಲಿಕ್ಕಿಂಗ್ ಸಬ್ಜೆಕ್ಟ್ ಆಯಿತು. ಕಾಸರಗೋಡಿನ ಖ್ಯಾತ ಲೇಖಕಿ ಶೀಲಾ ಲಕ್ಷ್ಮಿ ಒರ್ಮುಡಿಯವರು ಕೂಡ ಕೃಷಿ ಹಬ್ಬದ ಬಗ್ಗೆ ಒಪಿನಿಯನ್ ಹೇಳಿ ಅಂತ ಹೇಳುವಾಗ ಇದೇ ಲೈನನ್ನು ಹಿಡಿದು ಅವರು ಮಾತಾಡಿದರು. ಜೊತೆಗೆ ಯುವಾಕರ್ಷಣೆ ಹೇಗೆ ಎನ್ನುವಂಥದ್ದು ಸೆಮಿನಾರ್ಗಳನ್ನು ನೋಡಿದೆ. ಆ ಸೆಮಿನಾರ್ಗಳು ಕೂಡ ಅದೇ ರೀತಿಯಲ್ಲಿ ನಾನೀಗ ಹೇಳಿದೆ ಅಲ್ಲ, ಬರ್ನಿಂಗ್ ಇಶ್ಯೂ. ಒಂದನೇದಾಗಿ ಅಡಿಕೆಗೆ ಪರ್ಯಾಯ ಏನು, ಯುವಾಕರ್ಷಣೆ ಹೇಗೆ ಎನ್ನುವಂಥದ್ದಕ್ಕೆ ಸುರೇಶ್ ಬಲ್ನಾಡ್ ಎನ್ನುವರು ಒಮ್ಮೆ ಅಡಿಕೆ ತೋಟವನ್ನೆಲ್ಲ ಕಡಿದು ನಾಲ್ಕು ವರ್ಷಗಳ ಹಿಂದೆ ಪುನಃ ಅಡಿಕೆಯನ್ನು ನಟ್ಟು ಅದಕ್ಕೆ ಕಾಳು ಮೆಣಸಿನ ಬಳ್ಳಿಯನ್ನು ಬಿಟ್ಟು, ಜೊತೆಗೆ ಸುತ್ತಲಿನ ಮರಗಳಿಗೆ, ರಬ್ಬರ್ ಮರಗಳಿಗೆ ಕೂಡ ಕಾಳು ಮೆಣಸನ್ನು ಬಿಟ್ಟು, ಅಡಿಕೆ ಇಲ್ಲದಿದ್ದರೂ ಕೂಡ ಪರ್ಯಾಯವಾಗಿ ಕಾಳು ಮೆಣಸು ಒಮ್ಮೆ ಅವರಿಗೆ ಐದು ಕಿಲೋಕ್ಕೆ ಇಳಿದಿತ್ತು ಏಳೆಂಟು ವರ್ಷಗಳ ಹಿಂದೆ ಕಾಳು ಮೆಣಸಿನ ಬೆಳೆ. ಅದನ್ನು ಅವರು ಮೂವತ್ತು ಕ್ವಿಂಟಾಲ್ ಕಳೆದ ವರ್ಷ ತೆಗೆದಿದ್ದಾರೆ. ಮುಂದೆ ಅವರಿಗೆ ನೂರು ಕ್ವಿಂಟಾಲ್ ಅಂದರೆ ಹತ್ತು ಟನ್ ಅವರ ಯೋಜನೆ. ನಾನು ಅಲ್ಲಿ ಹೋಗಿದ್ದೇನೆ, ಹೋಗಿ ನೋಡಿ ನಾನು ಅದರಿಂದ ಪ್ರಭಾವಿತನಾಗಿದ್ದೇನೆ. ಜೊತೆಗೆ ಅವರದ್ದು ಸ್ಮಾರ್ಟ್ ಅಗ್ರಿಕಲ್ಚರ್ ಅಂದರೆ ಡ್ರಿಪ್ಪು ಅಂದರೆ ಜೆ ಜೆಟ್ ಹಾಕಿದ್ದಾರೆ ಅವರು, ಜೈನ್ ಇರಿಗೇಷನ್ ಅವರು. ಆ ಜೆ ಜೆಟ್ನ ಮೂಲಕ ಮೋಟ್ರ್ ಇಟ್ಟುಕೊಂಡು ಮೊಬೈಲ್ ಆ್ಯಪ್ನ ಮೂಲಕ ಪೂರ್ತಿ ಭಾರತ ದೇಶದಲ್ಲಿ ಎಲ್ಲಿದ್ದರೂ ಕೂಡ ಅವರು ನೀರಾವರಿ ಮಾಡಬಲ್ಲರು.
ಹ್ಮ್.
ಮತ್ತು ಅವರು ಅವರ ಆ ಪರಿಸರವನ್ನು ಉಪಯೋಗಿಸಿಕೊಂಡಂಥ ರೀತಿ, ಹಾಗೆ ಅವರನ್ನೊಂದು ಕರಿಬೋದು ಹೊಸ ಮುಖ, ಹಳೆ ಮುಖ ಅಲ್ಲ, ಅವರು ಹೊಸ ಮುಖ.
ಹ್ಮ್.
ಅವರ ಮೂಲಕವಾಗಿ ಪರ್ಯಾಯವಾಗಿ ಇದು. ಜೊತೆಗೆ ಅವರು ಭಾಷಣದಲ್ಲಿ ಕೂಡ ಒಂದು ವಿಶೇಷವಾಗಿ ಒಂದು ಹೇಳಿದಂಥ ವಿಚಾರ ಅಂದರೆ, ಯುವಾಕರ್ಷಣೆ ಹೇಗೆ ಅಂತ ಹೇಳಿದರೆ, ಮೊದಲು ಮಗನಿಗೆ ಬಿಗದಗೈ ಕೊಡಿ, ಅವನಿಗೆ ಮದುವೆ ಮಾಡಿಸಿ, ಹಳ್ಳಿಯ ರುಚಿ ತೋರಿಸಿ, ಅವನು ಹೇಳಿದ್ದಕ್ಕೆ ಬೆಲೆ ಕೊಡಿ ಅನ್ನುವಂಥದ್ದು. ಅಲ್ಲಿ ನಾನು ಒಂದು ರೀತಿಯಲ್ಲಿ ಸಕ್ಸಸ್ ಆದೆ. ಎರಡನೇದು ಪರ್ಯಾಯ ಕಾಳು ಮೆಣಸು ಅಂತ ಹೇಳಿದರೆ ಎಲ್ಲರದ್ದು ಒಂದೇ ಪ್ರಶ್ನೆ, ಅದು ಸಾಯ್ತದೆ, ನಾಲ್ಕು ವರ್ಷ ಆದ ಕೂಡಲೇ ಅದಕ್ಕೆ ಕ್ವಿಕ್ ವಿಲ್ಟ್ ರೋಗ ಬರ್ತದೆ, ಸಾಯ್ತದೆ.
ಹ್ಮ್.
ಅದಕ್ಕೂ ಪರಿಹಾರ ಉಂಟು. ನಮ್ಮ ಅಡ್ಡಿನಡ್ಕ ಸನಿಯ ಅಂದರೆ ನನ್ನ ಮನೆಯ ಸನಿಯ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ವಿಜಯಾನಂದ ಶರ್ಮಾ ಅಂತೇಳಿ ಒಬ್ಬರಿದ್ದಾರೆ. ಅವರು ಕಾಳು ಮೆಣಸನ್ನು ಹಿಪ್ಪಲಿಗೆ ಕಸಿ ಮಾಡಿ, ಅಂದರೆ ಬುಡದಲ್ಲೇ ಹಿಪ್ಪಲಿ ಗಿಡವನ್ನು ಬೆಳೆಸುವಂಥದ್ದು, ಅಲ್ಲಿಗೆ ಹೋಗಿ ಗಂಡ ಹೆಂಡತಿ ಹೋಗಿ ಕಸಿ ಮಾಡುವಂಥದ್ದು.
ಹ್ಮ್.
ಹಾಗೆ ಮಾಡಿ ಕಳೆದ ಹತ್ತು ವರ್ಷಗಳಿಂದ ಒಂದೇ ಒಂದು ಬಳ್ಳಿ ಸಾಯಲಿಲ್ಲ ಅವರಿಗೆ.
ಹ್ಮ್.
ಅವರನ್ನು ಕೂಡ ವೇದಿಕೆಗೆ ತಂದೆ. ಅವರಲ್ಲಿ ಮತ್ತೆ ಇನ್ನೆರಡು ಮೂರು ಹೊಸತನದ ಕೃಷಿ ಇತ್ತು.
ಹ್ಮ್.
ಯಾವುದು ವೇಸ್ಟ್ ಡಿಕಂಪೋಸರ್ ಎನ್ನುವಂಥ ಒಂದು ಪದಾರ್ಥವನ್ನು ಉಪಯೋಗಿಸಿಕೊಂಡು ಎಲ್ಲ ನಾವು ಏನು ಕಸ ಕಡ್ಡಿಗಳನ್ನು ಹಾಕ್ತಾರೆ ಅದನ್ನು ಒಂದು ಈ ವೇಸ್ಟ್ ಡಿಕಂಪೋಸರ್ ಹಾಕಿ ಅದನ್ನು ಬೇಗ ಮಣ್ಣಿಗೆ ಸಿಗುವಂತೆ ಮಾಡೋದು, ಗಿಡಗಳಿಗೆ ಸಿಗುವಂತೆ ಮಾಡೋದು. ಮತ್ತು ಇನ್ನೆರಡು ವಿಷಯಗಳು ಅವರಲ್ಲಿತ್ತು. ಈಗಿನ ಲೇಟೆಸ್ಟ್ ಅಡಿಕೆ ಸುಲಿಯುವಂಥ ಮಿಷನು, ಅಂದರೆ ಹಿಂದೆ ಕ್ಯಾಂಪ್ಕೋದಲ್ಲಿ ಮಾಡಿದೆ, ಅಂದರೆ ಒಳ್ಳೆ ಕ್ಷಮತೆ ಇರುವಂಥದ್ದು. ಜೊತೆಗೆ ಸ್ಕೂಟರ್ ಡಂಪರ್ ಎನ್ನುವಂಥ ಮತ್ತೊಂದು ಸ್ಕೂಟರ್ನನ್ನೇ ಒಂದು ಸಣ್ಣ ಡಂಪರ್ನಾಗಿ ಮಾಡಿದ್ದು. ನಾವು ಸವಣೂರಿನ ಪುರುಷೋತ್ತಮನನ್ನು ಕೂಡ ಈ ಸೆಮಿನಾರಿಗೆ ಕರೆದಿದ್ದೇವೆ.
ಹ್ಮ್.
ಅದರ ವಿಷಯ ಕೂಡ ಹೇಳಲಿಕ್ಕೆ ಅವರನ್ನು ಕರೆದೆ. ನಂತರ ಕೃಷಿಕರಿಗೆ ಒಂದು ಸಮಸ್ಯೆ ಬರುವಂಥದ್ದು, ಈಗ ಬಾಳೆಹಣ್ಣು ತಗೊಳ್ಳಿ, ರೇಟ್ ಇರುವುದಿಲ್ಲ, ಒಳ್ಳೆ ಬಾಳೆಗೊನೆ ಬರುವಾಗ ರೇಟ್ ಇರುವುದಿಲ್ಲ.
ಹೌದು. ಹೌದು.
ಅದನ್ನು ಹೇಗೆ ನಾವು ಬರುವಂತಹ ಹಲಸಿನ ಹಣ್ಣು ಇಂಥದ್ದೆಲ್ಲ ಕಾಲ ಕಾಲಕ್ಕೆ ಸಿಗ್ತದೆ ಕೃಷಿಗೆ, ಎಲ್ಲ ವೇಸ್ಟ್ ಆಗಿ ಹೋಗ್ತದೆ. ಅದಕ್ಕೆ ವೆಂಕಟಕೃಷ್ಣ ಶರ್ಮಾ ಮುಳ್ಯ ಅನ್ನುವರು ಬಹಳ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ, ಮೌಲ್ಯವರ್ಧಿತ ಅಂದರೆ ಹಲಸಿನ ಹಣ್ಣಿನ ಹಲ್ವ ಮಾಡುವಂಥದ್ದು, ಬಾಳೆಹಣ್ಣಿನ ಹಲ್ವ ಮಾಡುವಂಥದ್ದು, ಮಾರ್ಕೆಟಿಂಗ್ ಮಾಡುವಂಥದ್ದು, ಅವರನ್ನು ಕರೆದೆವು.
ಹ್ಮ್.
ಇನ್ನೊಂದು ಹೊಸ ಇದು ಅಗ್ರಿ ಟೂರಿಸಮ್ ಅನ್ನುವಂಥದ್ದು. ಪಾರ್ಥ ವಾರಣಾಸಿ, ನಮ್ಮ ವಾರಣಾಸಿ ಸುಬ್ರಾಯ ಭಟ್ರ ಮೊಮ್ಮಗ, ಇಂಟರ್ನ್ಯಾಷನಲ್ ಸ್ವಿಮ್ಮರ್, ಅವನು ಅವನ ಊರಿಗೆ ಬಂದು ಅಗ್ರಿ ಟೂರಿಸಮ್, ನಮ್ಮ ಅಡಿಕೆ ತೋಟದಲ್ಲಿ ಟೂರಿಸಮ್ ಸ್ಪಾಟ್ ಆಗಿ ಮಾಡಿದಂಥ ವಿಧಾನ ಹೇಗೆ, ಅವನನ್ನು ಕೂಡ ಸೆಮಿನಾರ್ಗೆ ಕರೆದೆವು. ಇನ್ನು ಇದಕ್ಕಿಂತ ಎಲ್ಲ ಹೆಚ್ಚಾಗಿ ಇನ್ನೊಬ್ಬರು ಊರ ದನವನ್ನು ನಾವು ಸಾಕುವುದು ಹಾಲಿಗಾಗಿ, ನೆಕ್ಕರಕಳೆ ಬದಿಯಡ್ಕ ಸೇನ ನೆಕ್ಕರಕಳೆಯಿಂದ ನನ್ನ ವಿದ್ಯಾರ್ಥಿಯವನು, ಅವನು ಅವತ್ತಿನಲ್ಲೇ ಹೇಳ್ತಾ ಇದ್ದಾನೆ, ನಾನು ದನಗಳನ್ನು ಸಾಕುವುದು ಹಾಲಿಗಲ್ಲ ಸಗಣಿಗೆ, ಗೋಮೂತ್ರಕ್ಕೆ ಎನ್ನುವಂಥ ಒಂದು ಕಾನ್ಸೆಪ್ಟ್ ಅವನದ್ದು. ಸುಮಾರು ನಲ್ವತ್ತು ನಲ್ವತ್ತೈದು ಕಾಸರಗೋಡಿನ ತಳಿಗಳನ್ನು ಸಾಕ್ತಾನೆ. ಅವನನ್ನು ಕೂಡ ವೇದಿಕೆಗೆ ಕರೆದೆವು. ನೋಡಿ, ಇದು ಬಹಳಷ್ಟು ಅಂದರೆ ಒಂದು ಹೊಸತನ. ದನವನ್ನು ಸಾಕುವುದು ಹಾಲಿಗಲ್ಲ ಅಂತ ಹೇಳುವಾಗ ನಮಗೆ ವಿಚಿತ್ರ ಕಾಣ್ತದೆ, ಸಗಣಿಗೆ ಸಾಕುವುದು ಅದೆಲ್ಲ ದಂಡ ಅನ್ನುವಂಥದ್ದಿದ್ದಾರೆ.
ಹೌದು.
ಅಪರಾಹ್ನದ ನಂತರ ಕೂಡ ನಾವು ಅದೇ ರೀತಿಯಲ್ಲಿ ಇಷ್ಟರವರೆಗೆ ನಾನು ಎಲ್ಲ ದಿಕ್ಕಿನಲ್ಲಿ ಕೂಡ ಒಂದು ಎಕರೆ ಎರಡು ಎಕರೆ ಅಡಿಕೆ ತೋಟ ಇದ್ದವರು ಅವರೇ ಸ್ವಂತ ದುಡಿತಾ ಇದ್ದರೆ ಮಾಡಬಹುದು. ಆದರೆ ಅಡಿಕೆ ಕೊಯ್ಲಿಕ್ಕೆ ಮತ್ತು ಸ್ಪ್ರೇಗೆ ಕೆಲಸಗಾರರನ್ನು ಮಾಡಬೇಕು.
ಹೌದು, ಕೊರತೆ.
ಆದರೆ ಈಗ ಅದಕ್ಕೆ ಪರ್ಯಾಯ ಬಂದಿದೆ ಕಾರ್ಬನ್ ದೋಟಿ. ಕಾರ್ಬನ್ ದೋಟಿಯ ಮೂಲಕ ಎಷ್ಟೇ ಎತ್ತರ ಇದ್ದರೂ ಅಡಿಕೆ ಕೊಯ್ಲಿಕ್ಕೂ ಆಗ್ತದೆ, ಸ್ಪ್ರೇ ಮಾಡಲಿಕ್ಕೂ ಆಗ್ತದೆ. ಇದನ್ನೇ ಒಂದು ಜಾಬ್ ವರ್ಕನ್ನಾಗಿ ಮಾಡಿ ಪಿಂಗಾರದ ರಾಮ್ ಕಿಶೋರ್ ಮಂಚಿ ಎನ್ನುವರು ಬಹಳ ಒಂದು ಒಳ್ಳೆಯ ತಂಡ ಕಟ್ಟಿದ್ದಾರೆ. ಹದಿನೆಂಟು ತಂಡಗಳಿವೆ. ಇದು ಊರಿನಲ್ಲಿ ಹೋಗಿ ಕಾರ್ಯ ಪ್ರವರ್ತಿಸ್ತಾ ಉಂಟು. ಅಪರಾಹ್ನ ಇವರನ್ನ ಒಂದು ಸೆಷನ್ ಇಟ್ಟುಕೊಂಡೆ, ಇವರೊಂದು ಹತ್ತು ಹದಿನೈದು ನಿಮಿಷ ಭಾಷಣ ಮಾಡೋದು ಮತ್ತು ಪ್ರಶ್ನೋತ್ತರ. ಹಾಗೆ ಮತ್ತೆ ತುಂಬ ಮಂದಿಗೆ ಇಂಥ ಇಂಥದ್ದು ಕೃಷಿ ಉಪಕರಣಗಳು ಮಾಡಬೇಕು ಅಂತೇಳಿ ಇರ್ತದೆ. ಆದರೆ ಯಾರು ಮಾಡ್ತಾರೆ? ಟ್ರಯಲ್ ಆ್ಯಂಡ್ ಎರರ್ ಮೂಲಕ ಮಾಡಿ ಹತ್ತು ಸಾವಿರ ರೂಪಾಯಿಗೆ ಆಗುವುದನ್ನು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಬೇರೆ ಬೇರೆ ರೀತಿಯ. ಅದನ್ನೇ ಮಾಡಿಕೊಡುವವರು, ಅದೇ ಐಡಿಯಾ ಇರುವವರು ಸೀತಾರಾಮ್ ಭಟ್, ಅನುಪಮ ಇಂಡಸ್ಟ್ರೀಸ್ ವಿಟ್ಲ, ಅವರನ್ನು ವೇದಿಕೆಗೆ ತಗೊಂಡು ಬಂದೆ. ಇನ್ನೀಗ ನಾನು ಸ್ಕೂಟರ್ ಡಂಪರ್ ಅಂತ ಹೇಳಿ ಹೇಳಿದೆ ಅಲ್ಲ, ಒಬ್ಬ ಕೃಷಿಕನಿಗೆ ಉಪಯುಕ್ತವಾದಂತಹ ಒಂದು ಸ್ಕೂಟರ್, ನಮ್ಮ ಹಳೆ ಸ್ಕೂಟರಿಗೆ ಮೂರು ಮೂರು ಫೀಟ್ ಆಗಲ್ಲದ ಒಂದು ಹಿಂದಿನಿಂದ ಒಂದು ಬಾಡಿ ಕಟ್ಟುವಂಥದ್ದು ಸುಮಾರು ಐವತ್ತೈದು ಸಾವಿರಕ್ಕೆ ಸವಣೂರಿನ I T I ಥರ ಬೇತು ಪಡೆದಂತಹ ಪುರುಷೋತ್ತಮ ಸವಣೂರು ಎನ್ನುವರು ಇದನ್ನು ಮಾಡಿದ್ದಾರೆ. ಪುತ್ತೂರಿನ ಕೃಷಿ ಯಂತ್ರ ಮೇಳದಲ್ಲಿ ಇದಾಗಿತ್ತು, ತುಂಬ ಪಾಪ್ಯುಲರ್ ಆಗಿತ್ತು. ಅವರನ್ನು ವೇದಿಕೆಗೆ ಕರೆದುಕೊಂಡು ಬಂದೆ. ಇದು ಯಾಕೆ ಪಾಪ್ಯುಲರ್ ಅಂತ ಹೇಳಿದರೆ, ಅಡಿಕೆ ತೋಟ ಹೆಚ್ಚು ಕಡಿಮೆ ಎಂಟು ಅಡಿ ಅಗಲ ಇರ್ತದೆ, ಅದರಲ್ಲಿ ಹೊಂಡ ತೆಗೆದಾಗುವಾಗ ಆರು ಅಡಿ ಬರ್ತದೆ.
ಹೌದು
ನಾವು ರಿಕ್ಷಾ ಆಗಲಿ ಅದಕ್ಕಿಂತ ಸಣ್ಣ ವೆಹಿಕಲ್ ಆಗಿ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು
ಇದನ್ನು ಒಂದು ದಾರಿ ಮಾಡಿ ಭಾಳ ಸುಲಭದಲ್ಲಿ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ. ಈ ವಿಜಯಾನಂದ ಶರ್ಮಾ ಎನ್ನುವರು ಆ ಡಂಪರನ್ನು, ಅಂದರೆ ಡಂಪರ್ ಸ್ಕೂಟರನ್ನು ಮಾಡಿ ಒಂದು ತಿಂಗಳಿನಲ್ಲಿ ನೂರು ಆಳಿನ ಕೆಲಸ ಮಾಡಿದ್ದಾರೆ. ಅವರು ಹೇಳಿದ್ದಾರೆ ಒಂದೇ ತಿಂಗಳಿನಲ್ಲಿ ನನಗೆ ಅದರ ಅಸಲು ಬಂದಿದೆ ಅಂತೇಳಿ. ಅವನನ್ನು ವೇದಿಕೆಗೆ ಕರೆದುಕೊಂಡು ಬಂದೆ. ನಂತರ ಅತ್ಯಂತ ಕ್ಷಮತೆ, ಈಗ ಚಾಲಿ ಅಡಿಕೆ, ಗೋಟಡಿಕೆ ಸುಲಿಲಿಕ್ಕಿರುವಂಥದ್ದು ಕ್ಯಾಂಪ್ಕೋ ನಿರ್ಮಿತ ಅಡಿಕೆ ಸುಲಿಯುವ ಯಂತ್ರ, ಅದನ್ನು ನಾರಾಯಣ ನೆಲ್ಲಿತಾರ್ ಕ್ಯಾಂಪ್ಕೋ ಅದನ್ನು ನಿಲ್ಲಿಸಿದೆ ಮಾಡುವಂಥದ್ದು. ನಾರಾಯಣ ನೆಲ್ಲಿತಾರನ್ನು ಪುತ್ತೂರಿನಲ್ಲಿ ಮಾಡಿಕೊಡ್ತಾ ಇದ್ದಾರೆ, ಅವರನ್ನು ಕೂಡ ವೇದಿಕೆ ಕರೆದೆ. ಇದಕ್ಕಿಂತ ಎಲ್ಲ ಹೆಚ್ಚಾಗಿ ಕೊರೋನಾ ನಂತರ ಯೂಟ್ಯೂಬ್ ಮಾಡಿದಂತಹ ಭಟ್ ಆ್ಯಂಡ್ ಭಟ್ ಅವರು ಬಹಳ ಒಂದು ಅಷ್ಟು ಒಂದು ಮಿಲಿಯ ಸಬ್ಸ್ಕ್ರೈಬರನ್ನು ಬಹಳ ವೇಗವಾಗಿ ಎರಡು ವರ್ಷದಲ್ಲಿ ಮಾಡಿದ್ದಾರೆ. ಅವರನ್ನು ವೇದಿಕೆಗೆ ಕರೆದು ಹೇಗೆ ನಮ್ಮ ಮೌಲ್ಯವರ್ಧಿತ ಕೃಷಿ ಉತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡಬಹುದು ಎನ್ನುವಂಥದ್ದನ್ನು ತಿಳಿಸುವಂಥ ಒಂದು ವ್ಯವಸ್ಥೆ ಮಾಡಿದೆ. ಎಲ್ಲ ಹತ್ತು ಗೋಷ್ಠಿಗಳು ಕೂಡ ಒಂದು ಹೊಸತನ, ಹೊಸಬರು, ಕೃಷಿಕರಿಗೆ ನೋಡದೇ ಇರುವವರು ಅಂತೇಳಿ ಅಲ್ಲ, ಅದು ಅವ್ರ ವೇದಿಕೆಗೆ ಇದು ಮಾಡುವಾಗ ಅದು ತುಂಬ ಕ್ಲಿಕ್ ಆಯಿತು. ದನ ಸಾಕಾಣಿಕೆಯನ್ನು ಬಹಳ ಚೆಂದಾಗಿ ಹೇಳಿದರು ಸುಬ್ರಹ್ಮಣ್ಯ ಪ್ರಸಾದ್ ನೆಕ್ಕರಕಳೆಯ ಹಳ್ಳಿ ಹೈದನ ಜಾನುವಾರು ಸಾಕಾಣಿಕೆ ಎನ್ನುವಂಥದ್ದು ಯೂಟ್ಯೂಬಿನಲ್ಲಿ ಬಂತು. ಅದು ಹೇಗೆ ಕ್ಯಾಚ್ ಆಯಿತು ಅಂತ ಹೇಳಿದರೆ, ಮೂರು ದಿವಸದಲ್ಲಿ ಒಂದೂವರೆ ಲಕ್ಷ ನೋಟಗರು ವ್ಯೂವರ್ಸ್ ಬಂದರು, ಎಂಟು ಸಾವಿರ ಸಬ್ಸ್ಕ್ರೈಬರ್ಸ್ ಸರಳ ಸುದ್ದಿಯ ಇವರಿಗೆ ಬಂತದು. ಹಾಗೆ ನಮ್ಮ ಯೂಟ್ಯೂಬರ್ಸ್ ಕೂಡ ಚಂದ್ರಶೇಖರ್ ಏತಡ್ಕ, ಹಾಗೆ ರೂರಲ್ ಮಿಲ್ಲರ್ನ ಮಹೇಶ್ ಪುಚ್ಚೆಪಾಡಿ ಅವರು ಕೂಡ ಇದನ್ನೆಲ್ಲ ಕ್ಯಾಚ್ ಮಾಡಿ ಹಾಕಿದರು. ಬಹಳಷ್ಟು ವೈರಲ್ ಆಯಿತು. ನಮ್ಮ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ವಿದೇಶದಿಂದ ಕೂಡ ನನಗೆ ಕೆಲವು ಫೋನುಗಳು ಬಂತು, ಹೀಗೀಗೆ ಎನ್ನುವಂಥದ್ದು ಚೆಂದಾಗಿದೆ, ನಾವೆಲ್ಲ ನೋಡ್ತಾ ಇದ್ದೇವೆ ಎನ್ನುವಂಥದ್ದು. ಅಂದರೆ ಹೊಸತನವನ್ನು ಕೊಟ್ಟಿದ್ದೇವೆ ನಾವು ಕೃಷಿಕರಿಗೆ. ಇದನ್ನು ಆಡಿಯೋ ಹೇಳಿದ್ದಾರೆ ಕೆಲವರು ಕೃಷಿಕರು, ನೀವು ವೇದಿಕೆಗೆ ತಂದವರೆಲ್ಲ ಹೊಸಬ್ರು, ಆದರೆ ಚೆಂದಾಗಿ ಮಾತಾಡಿದ್ದಾರೆ. ಮತ್ತು ಸೆಮಿನಾರ್ ಸೆಟ್ ಮಾಡೋ ಕೂಡ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಎಲ್ಲ ಗೋಷ್ಠಿಗಳಲ್ಲಿ ಏನಾಗ್ತದೆ, ನಾಲ್ಕೈದು ಜನ ಮಾತಾಡಿದಂತ ಕೊನೆಗೆ ಪ್ರಶ್ನೋತ್ತರ ಅಂತೇಳಿ ಇರ್ತದೆ. ಅದಲ್ಲ, ಒಬ್ಬರಿಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾತಾಡಲಿಕ್ಕೆ ಕೊಡುವಂಥದ್ದು. ನಂತರ ಪ್ರೇಕ್ಷಕರು ಅಲ್ಲಿ ಯಾರು ಕೂತಿರ್ತಾರೋ ಅವರಿಗೆ ನಾಲ್ಕು ಪ್ರಶ್ನೆ ಆವಾಗಲೇ ಕೇಳುವ ಹಾಗೆ, ತುಂಬ ಪ್ರಶ್ನೆಗಳಿಗೆ ಅವಕಾಶ ಇಲ್ಲ, ಒಂದು ಐದು ಆರು ನಿಮಿಷ. ಇದೇನಾಯಿತು ಅಂತ ಹೇಳಿದರೆ, ಬಂದವರಿಗೆ ಕೂಡ ತಮ್ಮ ಸಹಭಾಗಿತ್ವ ಉಂಟು.
ನಾನು ಹೇಳುವುದನ್ನು ಕೇಳುವವರಿದ್ದಾರೆ ಅಂತ ಹೇಳಿಕೊಂಡು ಆಚೆಗೆ ಪ್ರೇಕ್ಷಕರಾಗಿ ಬಂದವರಿಗೆ ಕೂಡ ಒಂದು ತಲ್ಲೀನತೆ ಬಂತು, ಅಥವಾ ನಾನು ಇದ್ದೇನೆ ಇದರಲ್ಲಿ, ನನ್ನ ಅನುಭವವನ್ನು ಹೇಳಲಿಕ್ಕೆ ಅವಕಾಶ ಸಿಕ್ಕಿತೆ ಅನ್ನುವಂಥ ಒಂದು ಸಂತೋಷ ಆಯಿತು. ಎಷ್ಟು ಅಂತ ಹೇಳಿದರೆ, ಈ ಬೆಳಗಿನ ಐದು ಸೆಮಿನಾರ್ಗಳು ಮುಗಿಯುವಾಗ ಎರಡು ಗಂಟೆ ಆಗಿತ್ತು. ಹಳ್ಳಿ ಹೈದನ ದನ ಸಾಕಾಣಿಕೆ ಎನ್ನುವಂಥ ಆ ವಿಷಯವಾಗಿ ನೂರ ಎಪ್ಪತ್ತೈದು ಜನ ನಮ್ಮ ಹಾಲ್ನಲ್ಲಿ ಕೂತಿದ್ರು ಆ ಹೊತ್ತಿನಲ್ಲಿ. ಒಬ್ಬರು ಕೂಡ ಊಟಕ್ಕೆ ಎದ್ದು ಹೋಗಲಿಲ್ಲ, ಇದು ಮುಗಿಯದೆ. ಅದು ನನಗೆ ಭಾಳ ಖುಷಿಯಾಯಿತು.
ಹಾಂ ಸರಿ.
ಅಪರಾಹ್ನ ನಂತರ ಸಾಧಾರಣ ಎಲ್ಲ ಸೆಮಿನಾರ್ಗಳು ಹಾಲು ಕೂಡ ಖಾಲಿ ಆಗುವಂಥದ್ದು. ನೂರ ಎಪ್ಪತ್ತೈದು ನೂರ ಇಪ್ಪತ್ತೈದು ಜನ ಆದರೂ ಕೂತುಕೊಂಡು ಊಟದ ನಂತರ ಕೂಡ ಕೇಳಿದರು.
ಹ್ಮ್ ಹಾಗಾಗಿ ಒಂದು ರೀತಿಯಲ್ಲಿ ಸೆಮಿನಾರ್ಗಳು ಕೂಡ ಯಶಸ್ವಿಯಾಗಿವೆ ಅನ್ನುವ.
ಸೆಮಿನಾರೇ ಇದರ ನಂತರ, ಯಾವುದು ಕೃಷಿ ಹಬ್ಬದ ನಂತರ ಅದರ ಯೂಟ್ಯೂಬಿನಲ್ಲಿ ಹರಿದಾಡಿದಂಥ ಈ ವಿಷಯ ಎಲ್ಲವೂ ಕೂಡ ಬ್ರಾಡ್ಕಾಸ್ಟ್ ಆಗಿದೆ. ಈಗ ಯೂಟ್ಯೂಬಿನಲ್ಲಿ ಅಲೆದಾಡ್ತಾ ಉಂಟು. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಪ್ರಧಾನವಾಗಿ ನೆನಪು ಉಳಿಯುವ ಹಾಗಿರುವಂಥ ವಿಚಾರಗಳಾಗಿ ಹೋದವು.
ಈಗ ಇದರ ಜೊತೆಗೆ ನೀವು ಹೇಳಿದ್ರಿ ಮೊದಲನೇ ಎರಡು ಮೂರು ವಿಷಯಗಳ ಬಗ್ಗೆ ಮಾತಾಡುವಾಗ ತನು ಮನ ಧನ ಅಂತ ಹೇಳಿದ್ರಿ.
ಹ್ಞೂ ಹಾಂ
ಬಂದವರಿಗೆ ಒಂದು ಏನಾದರೂ ಕೂಡ ಉಪಯೋಗ ಆಗುವಂಥದ್ದು ಬಾಯಿ ಚಪಲ ಅನ್ನುವಂಥ ಶಬ್ದ ಹೇಳಿದ್ರಿ, ಅದಕ್ಕೆ ಆಗುವ ಹಾಗೆ ತುಂಬ
ಹಾಂ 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 ಹೌದೌದು ಹೌದು. ಬ ಜಿಹ್ವಾ ಚಾಪಲ್ಯ ಅದು ಅಬಾಲ ವೃದ್ಧರಿಂದಲೂ ಕೂಡ ಇರುವಂಥದ್ದೇ. ನಾವು ಅದಕ್ಕೆ ಬೇಕಾಗಿ ಬರುವ ಯುವಕರನ್ನು ಆಕರ್ಷಿಸಬೇಕು. ಯಾವುದು ನಮ್ಮ ಕೃಷಿಗೆ ಮಾತ್ರ ಅಲ್ಲ, ನಮ್ಮ ಕೃಷಿ ಹಬ್ಬಕ್ಕೂ ಕೂಡ ಅವರನ್ನು ಆಕರ್ಷಿಸಬೇಕು ಅಂತ ಹೇಳಿದರೆ ಅವರಿಗೆ ಬೇಕಾದಂಥ ತಿಂಡಿಗಳು ಬೇಕು ಒಂದನೇದಾಗಿ.
ಹ್ಮ್
ಹಾಗೆ ನಾವೇ ಒಬ್ಬರ ಹತ್ರ ಹೇಳಿ ಹೊಸ ತಿಂಡಿಗಳನ್ನು ಮಾಡುವಂಥ ಒಂದು ಕ್ಯಾಂಟೀನ್ ವ್ಯವಸ್ಥೆ ಮಾಡಿದೆವು.
ಹೊಸ ತಿಂಡಿ ಅಂದ್ರೆ ಏನದು?
ಹೊಸ ತಿಂಡಿ ಇವತ್ತಿನ ಯುವಕರಿಗೆ ಆಕರ್ಷಣೆ ಆಗುವಂಥ ತಿಂಡಿಗಳು ನೋಡಿ, ಗೋಬಿ ಮಂಚೂರಿ, ಗೋಳಿ ಬಜೆಯ ಬದಲು ಈಗ ನಾನು ಗೋಳಿ ಬಜೆ ಅಂತ ಹೇಳಿದ್ರೆ ಹಳೆ ತಲೆಮಾರಾಯಿತು, ಗೋಬಿ ಮಂಚೂರಿ ಅಂತ ಹೇಳಿದ್ರೆ ಹೊಸ ತಲೆಮಾರಾಯಿತು. ಗೋಬಿ ಮಂಚೂರಿಯಲ್ಲಿ ಕೂಡ ವಿಶೇಷ, ಗೋಬಿ ಮಂಚೂರಿ ಎಲ್ಲಿ ಸಿಗ್ತದೆ ಅವರಿಗೆ? ಗುಜ್ಜೆ ಮಂಚೂರಿ ಮಾಡಿದೆ. ಗುಜ್ಜೆ ಈಗ ಆಗುವಂಥ ಸೀಸನ್ ಆರಂಭ ಆಯ್ತು ಅಷ್ಟೇ. ಆ ಗುಜ್ಜೆ ಮಂಚೂರಿ ಬಹಳಷ್ಟು ಕ್ಲಿಕ್ ಆಯಿತು. ಅದರ ಮೇಲಿಂದ ದಮ್ ಬಿರಿಯಾನಿ ವಿಶೇಷ, ಅದು ಯುವ ಆಕರ್ಷಣೆ.
ಹ್ಮ್
ಅದರ ಮೇಲಿಂದ ಈಗ ವೀಳ್ಯದೆಲೆ ಪೋಡಿ ಅನ್ನುವಂಥದ್ದು ಒಂದು ಬಂತು, ಅದನ್ನು ಕೂಡ ಮಾಡಿದರು.
ಹಾಂ
ಏನು ಅಂತ ನನಗೊಂದು ಆಸಕ್ತಿ, ವೀಳ್ಯದೆಲೆ ಪೋಡಿ ಹೇಗೆ ಆಗ್ತದೆ, ಬಹಳಷ್ಟು ಬಿಸಿ ಬಿಸಿಯಾಗಿ ಖರ್ಚಾಯಿತು.
ಹಾಂ
ಓಪನ್ ಮಸಾಲ ಮತ್ತು ದಹಿ ಬೂಂದಿ, ಇಂತಹ ಹೊಸ ಹೊಸ ತಿಂಡಿಗಳನ್ನು ಮಾಡಿದರು. ಅವರೊಂದು ಅಂದಾಜು ಮಾಡಿಕೊಂಡು ಬಂದಿದ್ದರು, ನಾನು ಹೇಳಿದವರು ಒಂದಿಷ್ಟು ಬರ್ಬೋದು ಅಂತೇಳಿ. ಮೂರು ಗಂಟೆ ಆಗಬೇಕಾದ್ರೆ ಎಲ್ಲ ಖಾಲಿಯಾಗಿ ಅವರ ಕೈ ಖಾಲಿಯಾಗಿತ್ತು. ತರಲಿಕ್ಕೆ ಅಂದರೆ ಸ್ವಲ್ಪ ದೂರದ ಊರು, ಪುನಃ ಅವರಿಗೆ ಅಷ್ಟು ಬೇಗನೆ ಈಗ ಗುಜ್ಜೆ ಮಂಚೂರಿ ಆಗಲಿ ಈಚೆದ್ದಾಗಲಿ ಮೆಟೀರಿಯಲ್ಸ್ ಬೇಕಲ್ಲ, ರಾ ಮೆಟೀರಿಯಲ್ಸ್ ಬೇಕಲ್ಲ.
ಹ್ಮ್ ಹೌದು.
ಅವರು ಗ್ರಹಿಸಿದ್ದಕ್ಕಿಂತ ಎಷ್ಟೋ ಹೆಚ್ಚು ಜನ ಬಂದಿದ್ದರು, ತಿಂಡಿಯನ್ನು ತಿಂದಿದ್ರು.
ಹ್ಮ್ ಅದು ಸರಿ.
ಹಾಗೆ ಜೀವ ಚಾಪಲ್ಯಕ್ಕೆ ಅದಾಯಿತು. ಅದರ ಮೇಲಿಂದ ಸ್ಟಾಲ್ಗಳಿಗೂ ಕೂಡ ಕೂಡ ನಾನು ರಿಸ್ ಸ್ವಲ್ಪ ರಿಸ್ಟ್ರಿಕ್ಷನ್ ಮಾಡಿದ್ದೆ. ಯಾವುದು ಎರಡು ಐಸ್ ಕ್ರೀಮ್ ಸ್ಟಾಲ್ಗಳಿಗೆ ಕೊಟ್ಟಿದ್ದೆ. ಐಸ್ ಕ್ರೀಮಿನವರು ಕೂಡ ಅಡಿಕೆ ಐಸ್ ಕ್ರೀಮ್ ನೋಡಿ ಎಷ್ಟು ಇಂಟ್ರೆಸ್ಟಿಂಗ್, ಬೊಂಡ ಐಸ್ ಕ್ರೀಮು, ನನ್ನ ಸ್ಥಳದ ಬೊಂಡದ ಐಸ್ ಕ್ರೀಮು ಅಂತ ಹೇಳೋಕಂದರೆ ಅವರಿಗೊಂದು ತಮ್ಮ ಖುಷಿ ಐಸ್ ಕ್ರೀಮ್ ಜೊತೆಗೆ ಸೋಡಾ, ಗೋಲಿ ಸೋಡಾ ಎನ್ನುವಂಥದ್ದು ಸಾಂಪ್ರದಾಯಿಕವಾಗಿ ಹಿಂದೆ ಸರಿದಿದೆ, ಇಲ್ಲಿ ಕೂಡ ಸಿಕ್ಕುವುದಿಲ್ಲ ನಮಗೆ.
ಹೌದು, ಖುಷಿ. ಹೌದು,
ಒಬ್ಬರು ಗೋಲಿ ಸೋಡಾದವ್ರನ್ನ ಬರಲಿಕ್ಕೆ ಹೇಳಿ ಗೋಲಿ ಸೋಡಾ ಕೊಟ್ಟೆ. ಅದನ್ನು ಬಹಳ ಒಂದು ಎಷ್ಟು ಎಂಜಾಯ್ ಮಾಡಿದ್ರೆ ಯೂಟ್ಯೂಬ್ನಲ್ಲಿ ಬಂದಿದೆ ಅದು. ಅದನ್ನು ಕೊಡುವ ಆ ಗ್ಯಾಸ್ ಮೇಲೆ ಬರುವಾಗ ಆ ಒಂದು ಸಂತಸ ಆಗುವಂಥ, ಬಹುಶಃ ಬಂದ ಎರಡು ಸಾವಿರ ಮಂದಿಯಲ್ಲಿ ಕೂಡ ಪ್ರತಿಯೊಬ್ಬರು ಗೋಲಿ ಸೋಡಾವನ್ನು ಕುಡಿದಿದ್ದಾರೆ.
ಅದು ಸರಿ.
ಇಂಥ ಒಂದು ಸಂತಸ. ಇನ್ನು ಅದರಲ್ಲಿ ಹೋಳಿಗೆ, ಲೈವ್ ಹೋಳಿಗೆ ಅಂತೇಳಿ ನಾನು ವಿವರ ಕೊಟ್ಟಿದ್ದೆ. ಲೈವ್ ಹೋಳಿಗೆ ಅಂತ ಹೇಳಿದರೆ ಇಲ್ಲಿ ಮಂಗಳೂರಿನ ಒಬ್ಬರು ಮಹಿಳೆಯರು ಅನನಾಸು ಮತ್ತು ಹಲಸಿನ ಹಣ್ಣಿನ ಹೋಳಿಗೆಯನ್ನು ಅಲ್ಲೇ ನಿಮಗೆ ಕಾವಲಿಗೆಲ್ಲ ಇಟ್ಟು ಹೋಳಿಗೆ ಮಾಡಿಕೊಡುವಂಥದ್ದು. ಅವರಿಗೆ ಎಷ್ಟಿದಾಯಿತು ಅಂದರೆ ಹತ್ತು ಗಂಟೆಗೆ ಗ್ಯಾಸ್ ಹೊತ್ತಿಸಿದವರು ಆರು ಗಂಟೆವರೆಗೂ ಕೂಡ ಅನ್ನಿಸಲಿಲ್ಲ. ಪ್ರತಿಯೊಬ್ಬರು ಕೂಡ ತೆಕ್ಕೊಳ್ಳುವರೆ. ಜೊತೆಗೆ ಹತ್ತರಿಂದ ಐವತ್ತರ ತನಕ ಮನೆಗೆ ಕಟ್ಟಿಸಿಕೊಂಡು ಹೋಗಿದ್ರು. ನೋಡಿ, ಜೀವ ಚಾಫಲ್ಯಕ್ಕೆ ಎಲ್ಲರೂ ಫುಲ್ ರಶ್, ಐಸ್ ಕ್ರೀಮಿನ ಎದುರು, ಇಲ್ಲಿ ಹೋಳಿಗೆ ಎದುರು, ಕ್ಯಾಂಟೀನ್ ಎದುರು ಫುಲ್ ರಶ್ ಇತ್ತು. ಜೊತೆಗೆ ಬಾಕಿ ಇದ್ದದ್ದೆಲ್ಲ ಬಹಳಷ್ಟು ಸ್ಟಾಲ್ಗಳಿತ್ತು, ನಲವತ್ತಾರು ಸ್ಟಾಲ್ಗಳಿತ್ತು. ಸ್ಟಾಲ್ನ ಅರೇಂಜ್ಮೆಂಟ್ ಕೂಡ ಅದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಮಾಡಿದ್ದೆ ನಾನು.
ಕೃಷಿಕರಿಗೆ ಉಪಯೋಗ ಆಗುವಂತಹ ಸ್ಟಾಲ್ಗಳ ಬಗ್ಗೆ ಏನಾದರೂ ಕೂಡ ಯೋಚನೆ ಮಾಡಿರಲಿಲ್ವ?
ಕೃಷಿಕರಿಗೆ ಉಪಯೋಗ ಆಗುವಂಥದ್ದೊಂದು ಸಿ ಸಿ ಕ್ಯಾಮರಾ ಅಂತ ಹೇಳಿದ್ರೆ ಕೂಡ ಇದೇನು ಕೃಷಿಕರಿಗೆ ಉಪಯೋಗ ಅಂತೇಳಿ ಅನ್ನಿಸ್ಬೋದು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದನ್ನೇ ಹಾಕಿದ್ದೆವು, ಯಾವುದೆಲ್ಲ ಸ್ಟಾಲ್ಗಳು ಹೆಚ್ಚು ಉಪಯುಕ್ತ ಎನ್ನುವಂಥದ್ದು. ನೋಡಿ, ಸಿ ಸಿ ಕ್ಯಾಮರಾ ಅಂತ ಹೇಳಿದ್ರೆ ಕೂಡ ಅದು ಕಾಯ್ಲಿಕ್ಕೆ ಅಲ್ವಾ ಅಂತ ಹೇಳೋದು. ಇವತ್ತಿನ ದಿವಸಗಳಲ್ಲಿ ಕೃಷಿಗಳ ಸಮಸ್ಯೆ ಇದೆ. ಅಡಿಕೆ ತೋಟದಿಂದ ಅಡಿಕೆ ಕದ್ದುಕೊಂಡು ಹೋಗ್ತಾರೆ, ಅಡಿಕೆ ಅಂಗಳದಿಂದ ಅಡಿಕೆ ಕದ್ದುಕೊಂಡು ಹೋಗ್ತಾರೆ. ಪರಿಹಾರ ಆಗಿ ಸಿ ಸಿ ಕ್ಯಾಮರಾ ಅಂತೇಳಿ ಹಾಕುವಂತ ಅಂತ ಹೇಳಿದರೆ ಅದಕ್ಕೆ ಸುಮಾರು ಹತ್ತು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಬೇಕೆನ್ನುವ ಕಲ್ಪನೆ ಇರ್ತದೆ. ಯಾಕೆಂದರೆ ಯು ಪಿ ಎಸ್ ಕೂಡ ಬೇಕಾಗ್ತದೆ. ಈಗ ಸೋಲಾರ್ ಸಿ ಸಿ ಕ್ಯಾಮರಾ ಬಂದಿದೆ. ಸೋಲಾರ್ ಸಿ ಸಿ ಕ್ಯಾಮರಾಗೆ ಸ್ವಲ್ಪ ಒಂದು ಎರಡು ಲೈನ್ನ ವಿಷಯ ಹಾಕಿದೆ ನಾವು. ಕೇವಲ ಹತ್ತು ಸಾವಿರ ರೂಪಾಯಿಗಳಲ್ಲಿ ನಿಮ್ಮ ಅಂಗಳಕ್ಕೆ, ನಿಮ್ಮ ಅಡಿಕೆ ತೋಟಕ್ಕೆ ಸಿ ಸಿ ಕ್ಯಾಮರಾ, ಅದು ಸೋಲಾರ್ ಸಿ ಸಿ ಕ್ಯಾಮರಾ, ಯಾವುದೇ ರೀತಿಯ ಬ್ಯಾಟ್ರಿ ಬೇಡ. ನಿಮ್ಮ ಅಂಗೈಯಲ್ಲಿ ನಿಮಗೆ ಎಲ್ಲಿ ಹೋದರೂ ಕೂಡ ನಿಮ್ಮ ಅಂಗಳವನ್ನು ವೀಕ್ಷಿಸಬಹುದು, ತೋಟವನ್ನು ವೀಕ್ಷಿಸಬಹುದು. ನೋಡಿ, ಇದು ಬಹಳಷ್ಟು ಇಂಟ್ರೆಸ್ಟಿಂಗ್ ಆಯಿತು. ಆ ಸಿ ಸಿ ಕ್ಯಾಮರಾದ ಸ್ಟಾಲ್ನ ಎದುರು ಜನ ಜಂಗುಳಿಯೇ ಇತ್ತು, ಬಹಳಷ್ಟು ಆರ್ಡರ್ಗಳು ಸಿಕ್ಕಿದೆ. ಹಾಗೆ ಕಾರ್ಯಕ್ಷಮತೆಯ ಅಡಿಕೆ ಸುಲಿಯುವ ಯಂತ್ರ ಇವತ್ತಿನ ದಿವಸಗಳಲ್ಲಿ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಕಿಲೋಕ್ಕೆ ಕೊಡ್ತಾರೆ. ಕೇವಲ ನಿಮಗೆ ಐದಾರು ರೂಪಾಯಿಗೆ ಅಡಿಕೆ ಸುಲಿದಾಗ್ತದೆ ಅಂತ ಹೇಳಿದರೆ ಆ ಯಂತ್ರದ ಎದುರು ಕೂಡ ಜನ ಇದ್ದು. ಮತ್ತು ಸ್ಕೂಟರ್ ಡಂಪರ್ನ ವಿಷಯ ನಾನೀಗಾಗಲೇ ಹೇಳಿದೆ, ಅದು ಎಷ್ಟು ಪಾಪ್ಯುಲರ್ ಅಂತ ಹೇಳಿದರೆ ಅವನಿಗೆ ಈಗಾಗಲೇ ಎರಡು ವರ್ಷಕ್ಕಾಗುವಷ್ಟು ವರ್ಕ್ ಬಂದಿದೆ ನನ್ನಲ್ಲಿ ಅಂತೇಳಿ ಅಲ್ಲ, ಹಿಂದೆ ಸ್ಕೂಟರ್ ಡಂಪರ್ ಪ್ರತಿಯೊಬ್ಬರು ಕೂಡ, ನಾನು ಕೂಡ ಸ್ಕೂಟರ್ ಡಂಪರ್ ಮಾಡಬೇಕು ಅಂತೇಳಿ ಸ್ಕೂಟರ್ ತೆಗೆದಿಟ್ಟು ಒಂದು ವರ್ಷ ಆಯಿತು. ಈಗ ಮೊನ್ನೆ ಇದಕ್ಕೆ ಆಗುವಾಗ ಅವನು ಅನಿವಾರ್ಯವಾಗಿ ಮಾಡಿಕೊಟ್ಟ. ಅಂದರೆ ಒಂದು ತಿಂಗಳಿಗೆ ಅವನಿಗೆ ಮೂರಿಂದ ನಾಲ್ಕು ಸ್ಕೂಟ್ರು ಡಂಪರ್ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ನೂರ ಎರಡು ಸ್ಕೂಟರ್ ಡಂಪರ್ಗಳ ಇಂಡೆಂಟ್ ಉಂಟು ಅವನಿಗೆ. ನೋಡಿ, ಇದು ಕೃಷಿಗೆ ಉಪಯೋಗಿ. ಮತ್ತು ಈಚೆಗೆ ನೋಡಿದರೆ ಈಗ ನಾನು ಹೇಳಿದೆ, ಅವರು ಸ್ಮಾರ್ಟ್ ಇರಿಗೇಷನ್ ಅಂದರೆ ಮೊಬೈಲ್ ಮೂಲಕವೇ ಇಂಡಿಯಾದಲ್ಲಿ ಎಲ್ಲಿದ್ದರೂ ಕೂಡ ನೀರಾವರಿ ಮಾಡಿ ಅವರು ಕೂಡ ಸೊಲ್ಯೂಷನ್ ಬೆಂಗಳೂರಿನಿಂದ ಗೇಟ್ ವಾಲ್ ಮಾಡಿಕೊಡುವಂಥ ವ್ಯಕ್ತಿಗಳು ಬಂದಿದ್ದರು. ಇನ್ನು ಈಚೆಗೆ ನೋಡಿದರೆ ನಮಗೆ ಸನ್ ಡ್ರೈಯರ್ ಮತ್ತು ಇನ್ನಿಂಥ ಹಲವು ಬೇರೆ ಬೇರೆ ತರಕಾರಿಗಳ ಬೀಜಗಳದ್ದು ಇಂಥವು ಆಯುರ್ವೇದ ಇದು.
ಈಡು.
ನಾನು ಹೇಗೆ ಏನು ಮಾಡಿದೆ ಅಂತ ಹೇಳಿದರೆ, ಒಂದು ಇದ್ದರೆ ಮತ್ತೊಂದಕ್ಕೆ ಕೊಡಲಿಲ್ಲ. ಈಗ ಉದಾಹರಣೆಗೆ ಆಯುರ್ವೇದ ಮೆಡಿಸಿನ್ ಇದ್ದರೆ ಮತ್ತೊಂದು ಸ್ಟಾಲ್ಗಳಿಗೆ ಕೊಡಲಿಲ್ಲ, ಅಲ್ಲಿ ಫಿಲ್ಟರ್ ಮಾಡಿದ್ದೆ. ಸ್ಟಾಲ್ಗಳ ಯಶಸ್ಸಾಗಲಿಕ್ಕೆ ಇನ್ನೊಂದು ಕಾರಣ ಅಂತ ಸ್ವಲ್ಪ ರೇಟ್ ಕಡಿಮೆ ಇಟ್ಟಿದ್ದೆ, ಸಾವಿರದ ಇನ್ನೂರೈವತ್ತು ರೂಪಾಯಿ ಇಟ್ಟಿದ್ದೆ. ತುಂಬ ಜನ ಕೇಳಿದ್ರು ಇಷ್ಟು ಕಡಿಮೆಗೆ ನಿಮಗೆ ಅಸಲಾದೀತ ಅಂತೇಳಿ, ಬರಲಿ ಜನ ಅಂತೇಳಿ ಇಟ್ಟದ್ದು ಅಂತ ಹೇಳಿದೆ. ನಂತರ ಇನ್ನೊಂದು ಅಂದರೆ ನಮ್ಮ ಹಾಲ್ನ ವಿನ್ಯಾಸ ಕೂಡ ಹಾಗೆ ಇತ್ತು. ಒಂದನೇ ಸ್ಟಾಲಿಗೆ ಬಂದವ ನಲವತ್ತಾರನೇ ಸ್ಟಾಲಿಗೆ ಹೋಗಿಯೇ ಮುಂದೆ ಹೋಗುವ ಹಾಗೆ ಇತ್ತು. ಹಾಲ್ನ ಮಧ್ಯದಲ್ಲಿ ಸೆಮಿನಾರ್ ಬರುವ ಹಾಗೆ ಮಾಡಿದೆ. ಸುತ್ತಲೂ ಕೂಡ ಸ್ಟಾಲ್ಗಳಿಗೆ ನಾನು ವ್ಯವಸ್ಥೆ ಮಾಡಿಕೊಟ್ಟೆ. ಆದ ಕಾರಣ ಒಂದನೇ ಸ್ಟಾಲ್ನವನಿಗೂ ನಲವತ್ತಾರನೇ ಸ್ಟಾಲ್ನಿಗೂ ಎಲ್ರಿಗೂ ಕೂಡ ಸಂತೋಷ. ಪ್ರತಿಯೊಬ್ಬರು ಕೂಡ ಅವರು ಏನು ಯೋಚನೆ ಮಾಡಿದಾರೋ ಅದು ಸಿಕ್ಕಿದೆ ಅವರಿಗೆ, ವ್ಯಾಪಾರ ಆಗಿದೆ ಒಳ್ಳೆಯದು.
ಹ್ಮ್. ನೀವು ಮೊದಲಿಗೆ ಯೋಚನೆ ಮಾಡುವಾಗ ಇಲ್ಲಿ ಕಷ್ಟ ಆಗ್ಬೋದು ಅಂತ ನಿಮಗೆ ಅನಿಸಿತ್ತಾ ಹೇಗೆ ಶುರು ಮಾಡುವಾಗ?
ಅಲ್ಲ, ಶುರು ಮಾಡುವಾಗ ಕಷ್ಟ ಆಗ್ಬೋದು. ನಾನು ಕೇವಲ ನಾನು ಹೇಳಿದೆಲ್ಲ ಒಂದು ಮುನ್ನೂರು ಜನರು ಬರುವ ಹಾಗೆ ಮತ್ತೊಂದು ಇಪ್ಪತ್ತೈದು ಸ್ಟಾಲ್ಗಳಿಗೆ ಅಂತೇಳಿ ಯೋಚನೆ ಮಾಡಿದ್ದು. ಮತ್ತು ಜನರ ಒತ್ತಡ ನೋಡೋ ನೋಡುವ ಕೊಡುವ ಪ್ರಾರಂಭ ಮಾಡುವ. ನಾನು ನಿಜವಾಗಿ ನಲವತ್ತಾರು ಸ್ಟಾಲ್ಗಳಿಗೆ ಕೊಟ್ಟದ್ದು, ಸುಮಾರು ಒಂದು ಎಪ್ಪತ್ತೈದು ಸ್ಟಾಲ್ಗಳಷ್ಟು ಬಂದಿದೆ. ಅಂದರೆ ವ್ಯವಸ್ಥೆ ಮಾಡಲಿಕ್ಕೆ ಕಷ್ಟ ಆದೀತು ಎನ್ನುವಂಥ ದೃಷ್ಟಿಯಲ್ಲಿ ಮತ್ತು ಕೆಲವೆಲ್ಲ ಓವರ್ಲ್ಯಾಪು, ಮತ್ತು ಕೆಲವು ಪೆಸ್ಟಿಸೈಡ್ಸ್ ರಾಸಾಯನಿಕ ಇವುಗಳಿಗೆ ಆಸ್ಪದ ಕೊಡಲಿಲ್ಲ. ಆದಷ್ಟು ಹತ್ತಿರದವರಿಗೆ ಬೆಂಗಳೂರಿನಿಂದ, ಮೈಸೂರಿನಿಂದ, ಶಿವಮೊಗ್ಗದಿಂದ ಕೂಡ ಕೆಲವರು ಬಂದಿದ್ದಾರೆ. ಆ ಇದ್ದ ಸ್ಟಾಲ್ಗಳಿಗೆ ಕೊಟ್ಟಿದ್ದೇವೆ ನಾವು. ಮತ್ತು ಇನ್ನೊಂದು ವಿಷಯ ಏನು ಅಂತೇಳಿದರೆ ಆರಂಭ ಇದು ಯಾವುದು ಒಂದನೇ ನಮ್ಮ ಕೃಷಿ ಹಬ್ಬ ಹೇಗೆ ಏನು ಅಂತೇಳಿ ಗೊತ್ತಿರಲಿಲ್ಲ. ನಾನು ಮತ್ತು ನನ್ನ ಪತ್ನಿ ಅದನ್ನೇ ಮಾಡಬೇಕಿತ್ತು, ಮಕ್ಕಳು ಇರಲಿಲ್ಲ, ಮಕ್ಕಳು ಆಗ ಇಲ್ಲಿ ಸಹಾಯಕ್ಕೆ ಸಿಗಲಿಲ್ಲ. ಒಬ್ಬ ಬೆಂಗಳೂರಿನಲ್ಲಿದ್ದಾನೆ, ಇನ್ನೊಬ್ಬ ಕಲಿತಾ ಇದ್ದಾನೆ. ಸ್ನೇಹಿತರು ಕೂಡ ಸಲಹೆ ಕೊಡಬಹುದಷ್ಟೇ ಹೊರತು ಇದರ ಒಳಗೆ ಸೇರಿ ಅವರಿಗೆ ಮಾಡಲಿಕ್ಕೂ ಕಷ್ಟ ಆಯಿತು. ಇದು ಒಂದು ರೀತಿಯಲ್ಲಿ ನಾನು ಸೋಷಿಯಲ್ ಮೀಡಿಯಾದ ಗೆಲುವು ಅಂತೇಳಿ ಕರಿತೇನೆ. ಕೃಷಿ ಹಬ್ಬ ಅಂತೇಳಿ ಮಾಡಿ ನಾನು ಪತ್ರಿಕೆ ಹೋಗುವಾಗ ಅವರಿಗೆ ಜಾಹೀರಾತಿನ ಪ್ರಶ್ನೆ ಬಂತು. ಅಷ್ಟು ದೊಡ್ಡ ಜಾಹೀರಾತು ಕೊಟ್ಟು ಆಗಲಿಕ್ಕಿಲ್ಲ ಅಂತೇಳಿ ಕಂಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇದನ್ನು ಯಾವುದು ಈಗ ಹತ್ತು ಸೆಮಿನಾರು ಗೋಷ್ಠಿಗಳು ಅಂತ ಹೇಳಿದ್ದಾರೆ. ಆ ಗೋಷ್ಠಿಯ ಹೈಲೈಟ್ ಒಬ್ಬೊಬ್ಬರು ಏನೇನು ಮಾಡ್ತಾರೆ ಅನ್ನುವಂಥದ್ದು ಎರಡು ಗೆರೆ, ಅವರ ಒಂದು ಫೋಟೋ, ಅದನ್ನು ಚಂದ ಒಂದು ವಿನ್ಯಾಸ ಮಾಡಿ ಹಾಗೆ ಹತ್ತು ಜನರದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಮತ್ತು ಮುಖ್ಯವಾಗಿ ನನ್ನ ಪತ್ನಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ನಲ್ಲಿ ಎಲ್ಲ ಕಳಿಸಿದರು. ಆವಾಗ ಇಷ್ಟು ಪ್ರತಿಕ್ರಿಯೆ ಬರ್ತದೆ ಅಂತೇಳಿ ನಮಗೆ ಗೊತ್ತಿರಲಿಲ್ಲ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ, ಕೆಲವರು ಫೋನ್ ಮಾಡೋದು, ಕೆಲವು ಮೆಸೇಜ್ ಆಗೋದು, ಅವರು ಕೂಡ ಆ ಕಡೆಗೆ ಶೇರ್ ಮಾಡಿದರು. ಆದ ಕಾರಣ ವ್ಯಾಪಕವಾಗಿ ಇದು ಪ್ರಚಾರ ಆಯಿತು, ಜನ ಬಂದರು. ಮತ್ತು ಬಂದವರನ್ನು ಇದು ಮಾಡ್ಬೋದು. ಬಂದಾಗ ನಾವು ಮೊದಲು ಊಟ ಕೊಡಬೇಕು ಅಂತ ಯೋಚನೆ ಮಾಡಲಿಲ್ಲ. ನೀವು ತನು ಅಂತ ಹೇಳಿದರೆ ಊಟ ಕೊಡಬೇಕು ಅಂತೇಳಿ ಯೋಚನೆ ಮಾಡಿರಲಿಲ್ಲ. ಆದರೆ ದೂರದಿಂದ ಬಂದವರು ಹಳ್ಳಿ, ಮಧ್ಯಾಹ್ನದ ಊಟಕ್ಕೆ ಏನು ಮಾಡೋದು, ಹಾಗೆ ಊಟ ಕೊಡೋ ಯೋಚನೆ ಮಾಡಿದೆವು. ಸುಮಾರು ಐನೂರು ಜನರಿಗಿರುವಂಥ ಊಟದ ವ್ಯವಸ್ಥೆ ಪಕ್ಕದಲ್ಲೇ, ಹಾಲ್ನ ಪಕ್ಕದಲ್ಲೇ ನಮ್ಮ ಮನೆ ಉಂಟು, ಊಟದ ವ್ಯವಸ್ಥೆ ಮಾಡಿದ್ದೇವೆ. ಊಟ ಕೂಡ ಎಲ್ಲರಿಗೂ ಕೂಡ ಬಹಳ ಖುಷಿಯಾಗಿದೆ. ಪಾಯಸವನ್ನು ಎರಡೆರಡು ಸಲ ಹಾಕಿ ಊಟ ಮಾಡಿದ್ದಾರೆ. ಹೋಗುವವರು ಕೂಡ ಸುಮ್ಮನೆ ಕಣ್ಣ ಅಂದಾಜಿಗೆ ಅಥವಾ ಇದಕ್ಕೆ ಬೇಕಾಗಿ ಹೇಳಿದ್ದಲ್ಲ, ಒಳ್ಳೆಯದಾಗಿದೆ. ಊಟವು ಕೂಡ ನಿಜವಾಗಿ ಒಳ್ಳೆಯದಾಗಿದೆ. ಇನ್ನು ಮನಕ್ಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ ಯಾವುದು ಎಲ್ಲ ಸೆಮಿನಾರ್ಗಳು. ಧನ ಅಂತ ಹೇಳಿದರೆ ಅವರಿಗೆ ಟಿಪ್ಸ್ ಸಿಕ್ಕಿತು. ಈಗ ಯಾವುದು ನಾನು ಅಡಿಕೆ ಹೋದರೂ ಕೂಡ ಅದರಲ್ಲಿ ಹಳ್ಳಿ ಹೈದನ ದನ ಸಾಕಾಣಿಕೆ ಕೃಷಿಯಲ್ಲಿ ಹೇಳಿದ್ದೆ, ನಾನು ಒಂದು ಅಡಿಕೆ ಇಲ್ಲದೆ ಬದುಕಬೇಕು ಅಂತೇಳಿ ಯೋಚನೆ ಮಾಡಿದ್ದೇನೆ, ಅದನ್ನು ಮಾಡ್ತೇನೆ. ನಾನು ಇಪ್ಪತ್ತೈದು ಲಕ್ಷ ವಾರ್ಷಿಕವಾಗಿ ಸಂಪಾದಿಸ್ತಾ ಇದ್ದೇನೆ, ತಿಂಗಳಿಗೆ ಐದು ಸಾವಿರ ಜಿ ಎಸ್ ಟಿ ಕಟ್ತಾ ಇದ್ದೇನೆ. ನೋಡಿ, ಒಬ್ಬ ದನ ಸಾಕುವ ಅಷ್ಟೊಂದು ಎದೆಗಾರಿಕೆಯಿಂದ ಅದು ಕೂಡ ಯೂಟ್ಯೂಬಿನಲ್ಲಿ ಪ್ರಸಾರ ಆಗುವಂಥ ವಿಷಯಗಳನ್ನು ಒಂದು ವೇದಿಕೆಯಲ್ಲಿ ಹೇಳ್ತಾನೆ ಅಂತ ಹೇಳಿದರೆ ಕೃಷಿಕರಿಗೆ ಒಂದು ಆತ್ಮವಿಶ್ವಾಸ ತುಂಬಿದೆ.
ಹೌದು.
ಅದೇ ಅವರಿಗೆ ಮುಂದೆ ನಾನು ದನ ಸಾಕಿದ್ರು ಕೂಡ ಮಾಡ್ಬೋದು. ನನಗೆ ಕೇವಲ ಇಷ್ಟರವರೆಗೆ ಹಾಲು ಎನ್ನುವಂಥ ದೃಷ್ಟಿಯಿಂದ ನೋಡ್ತಿದ್ರು. ಈಗ ಹಾಲಲ್ಲ, ತೋಟ ಇಲ್ಲದವು ಕೂಡ ಸಗಣಿಯನ್ನು ಅದನ್ನು ಪ್ಯಾಕ್ ಮಾಡಿದ್ದು ಮಾಡಿ ಸಾವಯವ ಗೊಬ್ಬರವಾಗಿ ಮಾರ್ಕೆಟಿಂಗ್ ಮಾಡ್ಬೋದು ಎನ್ನುವಂಥ ವಿಷಯ ಸಿಕ್ಕಿದೆ. ಅಡಿಕೆಗೆ ಪರ್ಯಾಯ ಕಾಳುಮೆಣಸು ಅಥವಾ ಅಗ್ರಿ ಟೂರಿಸಂ ಕೂಡ ಮಾಡ್ಬೋದು. ಹಾಳಾಗುವಂಥ ಹಣ್ಣನ್ನು ಶೇಖರಿಸಿ ನಾವು ಹಲ್ವ ಮಾಡಿ ಮಾರ್ಕೆಟಿಂಗ್ ಮಾಡ್ಬೋದು. ಜೊತೆಗೆ ಕೃಷಿಯ ಕೂಲಿ ಕಾರ್ಮಿಕರ ಹೊರೆಯನ್ನು ತಪ್ಪಿಸಲಿಕ್ಕೆ ಬರುವಂಥ ಉಪಕರಣಗಳು ತುಂಬ, ಈಗ ನಾಲ್ಕೈದು ಉಪಕರಣಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಟ್ ಆ್ಯಂಡ್ ಬಟ್ ಹೇಗೆ ಮಾರ್ಕೆಟಿಂಗ್ ಮಾಡ್ಬೋದು ಅಂತ ಅಂದರೆ ಎಲ್ಲ ಕೃಷಿಕರಿಗೆ ಬೇಕಾಗುವಂಥ ಎಲ್ಲ ಐಟಮ್ಗಳು ಸಿಕ್ಕಿದೆ. ಆದ ಕಾರಣ ಸಫಲ ಆಯಿತು ಅಂತೇಳಿ ತಿಳಿತೇನೆ ನಾನು. ಮತ್ತು ಫೀಡ್ಬ್ಯಾಕ್ ಕೂಡ ತುಂಬ ಬಂತು ನನಗೆ, ಭಾರಿ ಒಳ್ಳೆಯದಾಗಿದೆ ಒಳ್ಳೆಯದಾಗಿದೆ. ಒಬ್ಬರು ಹೋಗುವಾಗ ಸ್ಟಾಲ್ನವರು ಎರಡು ಮೂರು ಜನ ಹೇಳಿದರು, ಬರೋ ವರ್ಷ ಕೂಡ ಮಾಡಿ, ಎರಡು ದಿವಸ ಮಾಡಿ, ಬೇಕಾದ್ರೆ ನಿಮಗೆ ಅಡ್ವಾನ್ಸ್ ಇವತ್ತೇ ಕೊಡ್ತೇವೆ ಅಂತ ಹೇಳಿದವರು ಕೂಡ ಇದ್ದಾರೆ.
ಹಾಂ ಸರಿ. ಈಗ ಪ್ರಾರಂಭ ಮಾಡುವಾಗ ನಿಮಗೆ ಇದಕ್ಕೊಂದು ಖರ್ಚು ಇಷ್ಟು ಬೀಳ್ಬೋದು, ಹೀಗೆ ಆಗಬಹುದು, ಇದು ಇಂಥ ಇಂಥ ಐಟಮ್ ಎಲ್ಲ ಇರಬೇಕು ಅನ್ನುವಂಥ ಒಂದು ಕಲ್ಪನೆ ಇತ್ತ ಹೇಗೆ?
ಅಲ್ಲ, ಐಟಮಿನ ಕಲ್ಪನೆ ಇತ್ತು, ಈ ಖರ್ಚಿಗೆ ಏನು ಮಾಡೋದು ಎನ್ನುವಂಥ ಯೋಚನೆ ಮಾಡಿದೆ ನಾನು. ಅಂದರೆ ನಾಲ್ಕನೇ ವರ್ಷ ನಮ್ಮ ಹಾಲಾಗಿ ವಿವಿಧ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂಥದ್ದಿತ್ತು. ಈ ವರ್ಷ ಕೃಷಿ ಹಬ್ಬ ಮಾಡುವ ಹೇಗಾಗ್ತದೆ ನೋಡುವ ಅಂತೇಳಿ ಅದಕ್ಕೆ ಬೇಕಾಗಿ ಪ್ರಾಯೋಜಕರು ಅಂತೇಳಿ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ನಾನು ಅಪ್ರೋಚ್ ಆದೆ. ನೋಡಿ, ನಾವು ಜಂಟಿ ಸಹಭಾಗಿತ್ವದಲ್ಲಿ ಆರಾಧನಾ ಕಲಾಭವನ ಸಾರಡ್ಕ ಮತ್ತು ಇಂಥ ಸಂಸ್ಥೆ ಜಂಟಿಯಾಗಿ, ಅವರು ಯಾರು ಕೂಡ ಅಷ್ಟು ದೊಡ್ಡ ಮೊತ್ತ ಹಾಕಲಿಕ್ಕೆ ಮುಂದೆ ಬರಲಿಲ್ಲ. ಸಹ ಪ್ರಾಯೋಜಕರಾಗಿ ಸ್ವಲ್ಪ ಸ್ವಲ್ಪ ಕೊಡ್ತೇವೆ, ಹನಿಗೂಡಿ ಹಳ್ಳ ಅಂತೇಳಿ. ಹಾಗೆ ನಾನು ಮತ್ತೆ ಅದು ಯಾವುದು ಪತ್ರದ ಮೂಲಕ, ಅಂದರೆ ನಾನು ನೈಂಟಿ ನೈನ್ ಪರ್ಸೆಂಟ್ ಇದು ಸೋಷಿಯಲ್ ಮೀಡಿಯಾದಾಗ ಪೇಪರ್ಲೆಸ್ ಕೃಷಿ ಹಬ್ಬ, ಇವರಿಗೆ ಒಂದು ಮನವಿಯನ್ನು ಕೊಟ್ಟೆ. ಗ್ರಾಮೀಣ ಬ್ಯಾಂಕುಗಳಿವೆ, ಕೃಷಿ ಸಂಬಂಧ ಕೋಆಪರೇಟಿವ್ ಬ್ಯಾಂಕ್ಗಳಿವೆ, ಅವರಿಗೆಲ್ಲ ಒಂದೊಂದು ಲೆಟ್ರ್ ಕೊಟ್ಟೆ. ಅವರೆಲ್ಲ ಆಗಬಹುದು, ನಾವೊಂದು ಸಣ್ಣ ಸಣ್ಣ ಮೊತ್ತ ಕೊಡ್ತೇವೆ ಅನ್ನುವಂಥದ್ದು. ಹಾಗೆ ಸಣ್ಣ ಸಣ್ಣ ಮೊತ್ತ ಸಂಗ್ರಹ ಆಗಿದೆ. ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರ ಖರ್ಚಾಗಿದೆ. ಅದರಲ್ಲಿ ಸುಮಾರು ಒಂದು ಲಕ್ಷದಷ್ಟು, ಅಂದರೆ ಮೂರನೇ ಎರಡು ಅಂಶ ಬಂದಿದೆ. ಮೂರನೇ ಒಂದು ಅಂಶ ನನಗೆ ಅದು ಸಂತಸವೇ. ಯಾಕೆ ಅಂತ ಹೇಳಿದರೆ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಮಂದಿ ಬಂದು ಸಂತಸ ಪಟ್ಟರು, ನನಗೆ ಒಳ್ಳೆಯದಾಗಿದೆ ಅಂತೇಳಿ ಮಾರಲ್ ಸಪೋರ್ಟ್ ಕೊಟ್ಟರು. ಅದು ಸಂತಸದ ವಿಷಯ.
ನಿಮಗೆ ಈ ಕೃಷಿ ಹಬ್ಬ ಮಾಡುವಾಗ ಮಾಡಿದ ಈ ಸಂದರ್ಭದಲ್ಲಿ ಏನಾದರೂ ಕೂಡ ಮಧ್ಯೆ ಇಂಥದ್ದು ತೊಂದರೆಗಳು, ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳುವಂತಹ ಒಂದು ವಿಷಯಗಳೇನಾದರೂ ಕೂಡ ಉಂಟಾ?
ಹೌದು, ಹಾಂ ಹ್ಞೂ ಹಾಂ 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 ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಯಾವುದು ಬರಲಿಲ್ಲ. ಅಂದರೆ ನಾನು ಅಧ್ಯಾಪಕನಾಗಿ ಮುಖ್ಯೋಪಾಧ್ಯಾಯ ನಿವೃತ್ತ, ಆವಾಗ ಶಾಲೆಯಲ್ಲಿ ಕಂಟಿನ್ಯೂಸ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆ. ಆವಾಗ ಕೆಲವು ಸಲ ಮೊನೊಆ್ಯಕ್ಟೇ ಮಾಡಬೇಕಿತ್ತು.
ಹಾಂ,
ಇಲ್ಲಿ ಏನಾಯಿತು ಅಂದರೆ ನಾನು ಕಾರ್ಯಕ್ರಮ ನಿರೂಪಕರು ಅದು ಇದು ಅಂತೇಳಿ ಎಲ್ಲ ಕೆಲವರಿಗೆಲ್ಲ ನಿಯುಕ್ತ ಇತ್ತು, ಸಮಯಕ್ಕೆ ಸರಿಯಾಗಿ ಅವರು ತಲುಪಲಿಲ್ಲ.
ವ್ಯವಸ್ಥೆ.
ಆವಾಗ ಏನಾಯಿತು ಅಂದರೆ ವೇದಿಕೆಯಲ್ಲಿ ಕಾರ್ಯಕ್ರಮ ನಿರೂಪಣೆಯೂ ನಾನೇ, ಸ್ವಾಗತವೂ ನಾನೇ, ಪ್ರಸ್ತಾವನೆಯೂ ನಾನೇ, ಅತಿಥಿಗಳಿಗೆ ಶಾಲು ಹಾಕಲಿಕ್ಕೆ ಜನವನ್ನು ಹುಡುಕುವುದು ನಾನೇ ಅಂತೇಳಿ ಒಂದು ಗಳಿಗೆ ನನಗೆ ಒಂದು ಸ್ವಲ್ಪ ಇರುಸು ಮುರುಸು ಆಗಿತ್ತು ಉದ್ಘಾಟನೆಯಲ್ಲಿ. ಮತ್ತು ಯಾವುದು ಕೂಡ ಅಂದರೆ ನೆರೆಕರೆಯವರು ಮತ್ತು ಸ್ನೇಹಿತರು ಎಂತ ಮಾಡಬೇಕು ಶಂಕರ ಅಂತೇಳಿ ಹೇಳಿದವರೇ ಹೆಚ್ಚು ಮಂದಿ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಆದ ಕಾರಣ ಮತ್ತೆ ಒಂದು ಅನುಭವ ನನಗೆ ಏನು ಸಮಸ್ಯೆ ತಂದೊಡಲಿಲ್ಲ. ಮತ್ತು ಇದಕ್ಕೆ ಇರುವಂಥ ವ್ಯವಸ್ಥೆಗೆ ನಾನು ಇದರನ್ನೆಲ್ಲ ವ್ಯವಸ್ಥೆ ನೋಡಿಕೊಂಡ್ರೆ, ನನ್ನ ಪತ್ನಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಪ್ರಸಾರ ಮಾಡೋದು ನೋಡಿಕೊಂಡ್ಳು. ನನ್ನ ದೊಡ್ಡ ಮಗ ಆಗ ಬೆಂಗಳೂರಿನಿಂದ ಬಂದವ ಎಂಜಿನಿಯರ್ ಆಗಿದ್ದಾನೆ, ಅವನು ಬಂದವ ಈ ಸ್ಟಾಲ್ಗಳಿಗೆಲ್ಲ ಒಂದು ರೀತಿಯಲ್ಲಿ ಎಂಜಿನಿಯರಿಂಗ್ ಲೇಔಟ್ ಅಂತೇಳಿ ನಾವು ಹೇಳ್ತೇವೆ, ಲೇಔಟ್ ಮಾಡಿ ವಾಟ್ಸಪ್ಪಿಗೆ ಹಾಕಿಬಿಟ್ಟ ಅದನ್ನು. ಬರುವುದಕ್ಕಿಂತ ಒಂದು ದಿವಸ ಮೊದಲೇ ನನ್ನ ಸ್ಟಾಲ್ ಇಪ್ಪತ್ತೆರಡು, ನನಗೆ ಇಂಥ ಸ್ಥಳ ಎನ್ನುವಂಥದ್ದು, ಹಾಲ್ನಲ್ಲಿ ಇಂಥ ಸ್ಥಳ ಅಂತ ಬರುವವರಿಗೆ ಕೂಡಲೇ ಒಂದು ಕಲ್ಪನೆ ಸಿಕ್ಕಿತು. ನನ್ನ ಎರಡನೇ ಮಗ ಬಿ ಡಿ ಎಸ್ ಮಾಡ್ತಾ ಇದ್ದಾನೆ. ಅವನು ಅಂದರೆ ನಮಗೆ ವಿಡಿಯೋ ರೆಕಾರ್ಡಿಂಗ್ ಮತ್ತು ಫೋಟೋ ಅದರ ಉಸ್ತುವಾರಿಯನ್ನು ಅವನಿಸಿಕೊಂಡ. ಬಾಕಿ ಉಳಿದಂಥ ಎಲ್ಲ ವ್ಯವಸ್ಥೆಗೆ ಊಟದ ವ್ಯವಸ್ಥೆ ಏನು ಮಾಡಬೇಕಂದ್ರೆ ಸ್ನೇಹಿತರು ನಾನು ಮಾಡ್ತೇನೆ ಶಂಕರ, ನಾನು ಮಾಡ್ತೇನೆ ಅಂತೇಳಿ ಅವರೆಲ್ಲ ಮುಂದೆ ಬಂದು ಸಹಾಯ ಮಾಡಿದರು. ಅದರಿಂದಾಗಿ ಸಫಲ ಆಯ್ತಿದು.
ಹಾಂ ಸರಿ. ಈಗ ಈ ಒಂದು ಮೊದಲನೇ ಬಾರಿಗೆ ಮಾಡಿದಂತಹ ಈ ಕೃಷಿ ಹಬ್ಬ, ಇದರಿಂದ ನೀವು ಕಲ್ತಂಥ ಪಾಠ ಏನು?
ಹ್ಞೂ ಹ್ಞೂ
ಇದರಿಂದ ಏನಾದರೂ ಕೂಡ ನಿಮಗೆ ಹೀಗಾಗಬೇಕಿತ್ತು, ಹೀಗಾಗಬಹುದು ಅನ್ನುವಂಥದ್ದು ಏನಾದರೂ?
ಹ್ಞೂ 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 ಅಂದರೆ ಶ್ರಮ ವಹಿಸಿ ನಾವು ಮಾಡಿದರೆ ಯಾರಿಗೆ ಏನು ಬೇಕು ಅದನ್ನು ಕೊಡಬೇಕು. ಹಸಿವಾದವನಿಗೆ ಊಟ ಕೊಡಬೇಕಲ್ಲದೆ ಅವನಿಗೆ ಬೇರೆ ಏನಾದರೂ ದೊಡ್ಡ ಆನೆ ಕೊಡೋದು ಅಂತೇಳಿ ನಾವು ಹೇಳ್ತೇವಲ್ಲ, ಪ್ರಯೋಜನ ಇಲ್ಲ. ಬರ್ನಿಂಗ್ ಇಶ್ಯೂಸ್ ಏನುಂಟು ಅದರ ಬಗ್ಗೆ ನಾವು ಸೆಮಿನಾರ್ ಬೇಕು. ಈಗ ಕೆಲವು ದಿಕ್ಕಿನೆಲ್ಲ ಕೃಷಿ ಮೇಳ ಮಾಡ್ತಾರೆ, ಸೆಮಿನಾರ್ಗಳಿರುವುದೇ ಇಲ್ಲ. ಸೆಮಿನಾರ್ ಇದ್ದರೂ ಕೂಡ ಅಲ್ಲಿ ಖಾಲಿಯಾಗಿರ್ತದೆ. ಅವರಿಗೆ ಆಸಕ್ತಿ ಇರುವಂಥದ್ದನ್ನು ನಾವು ಕೊಡಬೇಕು. ಕೊಡುವುದಕ್ಕಿಂತ ಮೊದಲೇ, ಬರುವುದಕ್ಕಿಂತ ಮೊದಲೇ ಏನುಂಟು ಅಂತೇಳಿ ನಾವು ಅವರಿಗೆ ತಿಳಿಸಬೇಕು. ಆ ಕೆಲಸ ನಾವು ಮಾಡಿದ್ದೇವೆ. ಬರುವುದಕ್ಕಿಂತ ಮೊದಲೇ ಇಲ್ಲಿ ಏನು ನಡೀತದೆ, ಏನಾಗ್ತದೆ ಎನ್ನುವಂಥದ್ದು. ಮತ್ತು ಇನ್ನು ಮುಂದೆ ವರ್ಷ ನಾವು ಮಾಡಬೇಕು ಅಂತ ಹೇಳಿ ಅಂದರೆ ತುಂಬ ಸಪೋರ್ಟ್ ಸಿಕ್ಕಿದೆ. ಒಂದು ಹಳ್ಳಿಯಾಗಿದ್ದುಕೊಂಡು ಯಾರೂ ಜನ ಬರಲಿಕ್ಕಿಲ್ಲ ಅನ್ನುವಂಥ ಹೆದರಿಕೆಯಲ್ಲಿ ಮಾಡಿದರೂ ಕೂಡ ಜನ ಬಂದಿದ್ದಾರೆ, ಮಾರಲ್ ಸಪೋರ್ಟ್ ನೀಡಿದ್ದಾರೆ. ಮತ್ತು ಇನ್ನು ಇನ್ನು ಇಂತಹ ವಿಷಯಗಳನ್ನು ಈಗ ಮುಂದಿನ ವರ್ಷ ಕೂಡ ನಾನು ಯೋಚನೆ ಮಾಡೋದೇನು ಅಂತ ಹೇಳಿದರೆ, ಕೃಷಿಕರಿಗೆ ಸಮಸ್ಯೆ ಆಗುವಂಥದ್ದು ಯಾವುದು, ಅದಕ್ಕೆ ಒಂದು ಪರಿಹಾರ ಸಿಗುವಂಥದ್ದು ಏನಾದರೂ ಉಂಟಾ, ಅದಕ್ಕೆ ಬೇಕಾಗಿ. ಇನ್ನೂ ಒಂದು ಸಫಲತೆ ಆಗಲಿಕ್ಕೆ ಕಾರಣ ಅಂತ ಹೇಳಿದರೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರನ್ನು ಕೂಡ ಕರೆದಿದ್ದೆ. ವೈಯಕ್ತಿಕವಾಗಿ ವಿಜ್ಞಾನಿಗಳನ್ನಾಗಲಿ, ಅಧಿಕಾರಿಗಳನ್ನಾಗಲಿ, ರಾಜಕಾರಣಿಗಳನ್ನಾಗಲಿ ವೈಯಕ್ತಿಕವಾಗಿ ಕರೀಲಿಲ್ಲ, ವೇದಿಕೆ ಕೂಡ ಕೊಡಲಿಲ್ಲ. ಬಹುಶಃ ವೇದಿಕೆ ಕೊಡದೇ ಇದ್ದ ಕಾರಣ ಅವರು ಬಾರದಿದ್ದು. ಸಮಯಕ್ಕೆ ಸರಿಯಾಗಿ ಪ್ರತಿಯೊಂದನ್ನು ಕೂಡ ಮಾಡಲಿಕ್ಕೆ ಆಯಿತು ನನಗೆ.
ಹ್ಮ್ ಅದೇ ಸಮಯಕ್ಕೆ ಸರಿಯಾಗಿ ಆಗುವುದೇ ಒಂದು ವಿಶೇಷ ಅಂತ ಹೇಳ್ಬೋದು.
ಹೌದು. ಹೌದು
ಹೆಚ್ಚಿನ ಸಮಾರಂಭಗಳು ಕೂಡ ಆ ಥರ ಆಗುವುದಿಲ್ಲ, ಅದರಿಂದಾಗಿಯೇ ಒಂದು ತೊಂದರೆ.
ಹೌದು ಹತ್ತು ಗಂಟೆ ಅಂತೇಳಿ ಹಾಕಿದ್ದೇನೆ, ಹತ್ತು ಗಂಟೆಗೆ ಆರಂಭ ಆಗಿದೆ. ಐದು ಗಂಟೆ ಅಂದರೆ ಐದು ಗಂಟೆ. ಅದು ತುಂಬ ಖುಷಿ ಆಯಿತು ಕೆಲವು ಜನರಿಗೆ. ಎಲ್ಲ ಹತ್ತು ಅಂತ ಹೇಳಿದ್ರೆ ಹತ್ತುವರೆಗೆ ಆರಂಭ ಆಗೋದು ಅಂತ ಹೇಳಿದ್ರೆ, ಅಂದರೆ ಕರೆದಂಥ ಅತಿಥಿಗಳೆಲ್ಲವೂ ಕೂಡ ವಿದಿನ್ ಮೈ ರೀಚ್, ಅಂದರೆ ಫೋನಿಗೂ ಕಾಲಿಗಿದ್ದಾರೆ. ಮತ್ತು ಅವರ ಟೈಮ್ ಕೂಡ ಮೊದಲೇ ಹೇಳಿದ್ದೇನೆ, ಇಷ್ಟೊತ್ತಿಗೆ ಇಷ್ಟು ಅಷ್ಟಿಗೆ ಅಂತೇಳಿ ಕ್ಲಿಯರ್ ಟೈಮಿಂಗ್ಸ್ ಹೇಳಿದ್ದೇನೆ. ಆದ ಕಾರಣ ಏನು ಸಮಸ್ಯೆ ಆಗಲಿಲ್ಲ.
ಈಗ ಮುಂದೆ ನೀವು ಕೃಷಿ ಮೇಳ ಮಾಡಬೇಕಿದ್ರೆ ಏನಾದರೂ ಕೂಡ ಇದರಿಂದ ಭಿನ್ನ ಅಥವಾ ಇದಕ್ಕಿಂತ ಹೆಚ್ಚು ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತದ ಹೇಗೆ?
ಅಲ್ಲ, ಕೆಲವು ಜನ ಹೇಳ್ತಾರೆ ಎರಡು ದಿವಸ ಮಾಡಿ ಅಂತೇಳಿ. ಎರಡು ದಿವಸ ಮಾಡುವಾಗ ನಮ್ಮ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ. ಅಂದರೆ ನಾಳೆ ಹೋದರೆ ಆಯಿತು ಅಂತೇಳಿ ಜನ ಹೊರಡುವವರು, ನಾಳೆ ಏನಾದರೂ ಸಮಸ್ಯೆ ಬರ್ತದೆ. ಅದಕ್ಕಿಂತ ಈ ಡ್ಯೂರೇಷನ್ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾರೆ. ಬೆಳಗ್ಗಿನಿಂದ ಸಂಜೆ ತನಕ, ಈಗ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಮಾಡಿದ್ದು, ಬರುವ ವರ್ಷ ಮಾಡ್ತಿದ್ರೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ತನಕ ಮಾಡಬೇಕೆನ್ನುವಂಥದ್ದುಂಟು. ಮತ್ತು ಇನ್ನು ಐಟಮ್ಸ್ಗಳು ಜಾಸ್ತಿ ಬರಬೇಕು ತುಂಬ. ಈಗ ನಾನು ಕ್ಯಾಂಟೀನ್ ಸಫಲ ಆಗಬೇಕೆನ್ನುವಂಥ ದೃಷ್ಟಿಯಿಂದ ಕಬ್ಬಿನ ಹಾಲಿನವರಿಗೆ ಕೊಡಲಿಲ್ಲ, ಚರ್ಮೂರಿಯವರಿಗೆ ಕೊಡಲಿಲ್ಲ, ಹಾಗೆ ಸೋಡಾ ಸರ್ಬತ್ತಿನವರ ಎನ್ಕ್ವೈರಿ ಮಾಡಿ ನಾವು ಹಾಕ್ತೇವೆ ಅಂತೇಳಿ ಅವರಿಗೆ ಕೊಡಲಿಲ್ಲ. ಯಾಕೆಂದರೆ ಅದು ಜನಗಳಿಗೆ ಬೇಕು ಅಂತೇಳಿ ಉಂಟು. ಬಾಯಾರಿಕೆ ಆಗುವಾಗ ಸೋಡಾ ಸರ್ಬತ್ತು ಸಿಗಬೇಕು, ಇಂಥದ್ದು ಸಿಗಬೇಕು ಅಂತ ಜನಗಳಿಗೆ ಬೇಕಾದನ್ನು ಕೊಡಬೇಕು ನಾವು. ಮತ್ತು ಯಂತ್ರೋಪಕರಣಗಳು ಅಂತೇಳಿದರೆ ಕೃಷಿಕನಿಗೆ ಅವಶ್ಯ ಇರುವಂಥ ಯಂತ್ರೋಪಕರಣಗಳು ಬರಬೇಕಲ್ಲಿ. ಸುಮ್ಮಗೆ ಯಂತ್ರೋಪಕರಣ ಅದು ಇದು ಅಂತೇಳಿ ಅವನಿಗೆ ಸಿಕ್ಕದಿರುವಂಥ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಅದು ತಂದರೆ ಸಾಮಾನ್ಯ ಕೃಷಿಕ ಅತ್ಲಾಗಿ ನೋಡುವುದೇ ಇಲ್ಲ.
ಆ ರೀತಿಯ ಒಂದು ವ್ಯವಸ್ಥೆ ಮಾಡಬೇಕು. ಸ್ಟಾಲುಗಳು ಇನ್ನೂ ಹೆಚ್ಚು, ಸುಮಾರು ಎಪ್ಪತ್ತೈದು ಸ್ಟಾಲುಗಳು ಬಂದಿವೆ, ನಲವತ್ತಾರಕ್ಕೆ ನಾನು ಆಸ್ಪದ ಕೊಟ್ಟದ್ದು. ಮುಂದಿನ ಯಾಕಂದರೆ ಇಲ್ಲರೆ ನಾನು ನಷ್ಟ ಅನುಭವಿಸಬೇಕಾಗ್ತದೆ. ಸ್ಟಾಲುಗಳನ್ನು ಮುಂದಿನ ವರ್ಷಗಳಲ್ಲಿ ಹೆಚ್ಚು ಮಾಡಬೇಕು. ಹಾಗೆ ಸಮಯವನ್ನು ಸ್ವಲ್ಪ ಹೆಚ್ಚಿಗೆ ಮಾಡೋದು. ಮಧ್ಯದಲ್ಲಿ ಊಟದ ಸಮಯದಲ್ಲಿ ಒಂದು ಗಂಟೆ ಊಟದ ಗ್ಯಾಪ್ ಇರ್ತದೆ, ಆ ಸಮಯದಲ್ಲಿ ಜನಪದ ಗೀತೆಗಳು, ಪರಿಸರ ಗೀತೆಗಳು, ಮುಖ್ಯವಾಗಿ ನಮ್ಮ ಕೃಷಿಗೆ ಸಂಬಂಧಪಟ್ಟಂಥ ಗೀತೆಗಳು ಅಥವಾ ನೃತ್ಯಗಳನ್ನು ಇಟ್ಟುಕೊಳ್ಬೇಕು ಅಂತೇಳಿ ಉಂಟು. ಅದು ಟೋಟಲಿಯಾಗಿ ಅಲ್ಲಿ ಜನ ಇರಲೇಬೇಕು ಅಂತೇಳಿಲ್ಲ, ಆಹ್ಲಾದ ಕಿವಿಗೆ ಒಂದು ಚಂದ ಕೇಳಬೇಕು ಅವರಿಗೆ ಅನ್ನುವಂಥ ದೃಷ್ಟಿ.
ಹಾಂ,
ಮತ್ತು ಇನ್ನೂ ಒಂದು ಮುಖ್ಯವಾದ ವಿಷಯ ಹೇಳಲಿಕ್ಕೆ ಉಂಟು. ಇದರ ಯಾವುದು ಸಿಂಹಾವಲೋಕನ ಮಾಡಿದಾಗ ಅಥವಾ ಇದರ ಔಟ್ಕಮ್ ಏನು ಅಂತ ಹೇಳಿದರೆ, ನಮಗೆ ಒಬ್ಬರು ಫೋನ್ ಮಾಡಿ ಹೇಳಿದ್ರು, ಅಗ್ರಿ ಟೂರಿಸಮಿನ ಬಗ್ಗೆ ಭಾಳ ಒಂದು ಒಳ್ಳೆಯ ಸೆಮಿನಾರ್ ಇಟ್ಟಿದ್ದೀನಿ ನೀನು, ಅದರಿಂದಾಗಿ ಪ್ರಭಾವಿತನಾಗಿ ನಾನು ನನ್ನ ಕೃಷಿ ತೋಟದಲ್ಲಿ ಎರಡು ಎ ಸಿ ರೂಮ್ ಮತ್ತು ಒಂದು ಡಾಮೆಟ್ರಿಯನ್ನು ಕಟ್ತಾ ಇದ್ದೇನೆ, ಯಾರಾದರೂ ಜನ ಬೇಕು ಅಂತ ಹೇಳಿದರೆ ಕಳಿಸು ಎ ಸಿ ರೂಮ್. ಇದು ಕೃಷಿ ಹಬ್ಬದ ಒಂದು ಸಫಲತೆ. ಅಂದರೆ ಅವರು ಇದರಿಂದ ಪ್ರಭಾವಿತರಾಗಿ ಮಾಡಿದ್ದು. ಜೊತೆಗೆ ಹಳ್ಳಿ ಹೈದನ ದನ ಸಾಕಾಣಿಕೆ ಅದರ ಕುರಿತಾಗಿ ಕೂಡ ನಾನು ಐದು ಬಣ್ಣದ ದನಗಳನ್ನು ತರಲಿಕ್ಕೆ ಹೇಳಿದ್ದೇನೆ, ಒಂದು ಗೋಶಾಲೆಯನ್ನು ಕೂಡ ನಿರ್ಮಿಸ್ತಾ ಇದ್ದೇನೆ ಊರ ತಳಿಯದ್ದು ಎನ್ನುವಂಥದ್ದು. ಅದ್ರ ಜೊತೆಗೆ ಊರವರು ಹೇಳಿದ್ದಾರೆ, ಇನ್ನು ನಮಗೆ ಅಡಿಕೆಗೆ ರೇಟು ಬಿದ್ದರೂ ಕೂಡ ಹೆದರಿಕಿಲ್ಲ, ಕಾಳುಮೆಣಸು ಅಂತ ಹೇಳಿದರೆ ಸತ್ತು ಹೋಗ್ತದೆ ಎನ್ನುವಂಥ ಹೆದರಿಕಿತ್ತು, ಅದಕ್ಕೆ ಏನೇನು ಮಾಡಬೇಕೆನ್ನುವಂಥದ್ದು ನಿಮ್ಮ ಕೃಷಿ ಹಬ್ಬದಿಂದ ಸಿಕ್ಕಿದೆ ನಮಗೆ ಎನ್ನುವಂಥದ್ದು. ಇಂಥ ಫೀಡ್ಬ್ಯಾಕ್ಗಳು ಬರ್ತಾ ಉಂಟು. ಇದು ನನಗೆ ಬಹಳಷ್ಟು ಖುಷಿ ನೀಡ್ತಾ ಉಂಟು.
ಒಳ್ಳೆಯದು ಶಂಕರ್ ಸಾರಡ್ಕ ಅವರೇ. ಮುಖ್ಯವಾಗಿ ಒಂದು ಹಳ್ಳಿಯಲ್ಲಿ ಆಯೋಜಿಸಿದ ಈ ಕೃಷಿ ಹಬ್ಬದ ನಿಮ್ಮ ಒಂದು ಅನುಭವ ಜೊತೆಗೆ ಇದು ಕೃಷಿಕರಿಗೆ ಅಥವಾ ಸುತ್ತಮುತ್ತಲಿನ ಜನರಿಗೆ ಯಾವ ರೀತಿಯಲ್ಲಿ ಉಪಯೋಗ ಆಗಿತ್ತು ಅನ್ನೋದರ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಇದು ಕೃಷಿ ಹಬ್ಬಗಳನ್ನು ಬೇರೆ ಬೇರೆ ಕಡೆಯಲ್ಲಿ ಆಯೋಜಿಸುವವರಿಗೂ ಕೂಡ ಸಹಾಯ ಆಗಲಿಕ್ಕೆ ಒಂದು ಸಾಧ್ಯತೆ ಇದೆ. ಇಂತಹ ಕೃಷಿ ಹಬ್ಬಗಳು ಹೆಚ್ಚು ಹೆಚ್ಚು ಕಡೆ ಆಗಲಿ. ನಿಮ್ಮ ಒಂದು ಅನುಭವದಿಂದಾಗಿ ಇನ್ನೂ ಕೂಡ ಹಲವಾರು ಕೃಷಿಕರು ಇದರ ಕಡೆ ಗಮನ ಮಾಡಲಿ ಅಂತ ಹೇಳಿ ಆಶಿಸ್ತಾ ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಅವಕಾಶ ಕೊಟ್ಟದಕ್ಕಾಗಿ ಕೂಡ ಧನ್ಯವಾದಗಳು.